Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Hi, hello, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ನಮ್ಮ ಕನ್ನಡ ನೆಲದ ಹೆಮ್ಮೆಯ ಸಿನಿಮಾ ಅಂತ ಅಂದ್ರೆ ಅದು forty five. ಇದೇ ಡಿಸೆಂಬರ್ ಇಪ್ಪತ್ತೈದಕ್ಕೆ ಗ್ರ್ಯಾಂಡ್ ಆಗಿ ರಿಲೀಸ್ ಆಗ್ತಾ ಇದೆ. ಪ್ರತಿಯೊಬ್ಬರೂ ಕೂಡ forty five cinema ನೋಡೋದಕ್ಕೆ ತುಂಬಾನೇ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಎಲ್ಲ ಕೊಟ್ರಿ ಓಕೆ, ಹಾಗಾದ್ರೆ ಟ್ರೇಲರ್ ಯಾವಾಗ ಅನ್ನೋ ಪ್ರಶ್ನೆ ಅಭಿಮಾನಿಗಳದ್ದು ಆಗಿತ್ತು. ಇದೀಗ ಆ ಪ್ರಶ್ನೆಗೆ ಉತ್ತರ ಕೂಡ ಸಿಕ್ಕಿದೆ. ಡಿಸೆಂಬರ್ ಹದಿನೈದಕ್ಕೆ ಟ್ರೇಲರ್ ಭರ್ಜರಿಯಾಗಿ ರಿಲೀಸ್ ಆಗ್ತಾ ಇದೆ. ನಮ್ಮ ಗಾಂಧಿನಗರದಲ್ಲಂತೂ forty five ಸಿನಿಮಾದ ಬಗ್ಗೆ ದೊಡ್ಡ ಮಟ್ಟದ ನಿರೀಕ್ಷೆ ಇದೆ. ಬರೀ ನಮ್ಮ ಗಾಂಧಿನಗರ ಅಷ್ಟೇ ಅಲ್ಲ, ಹೊರ ಭಾಗಗಳಲ್ಲೂ ಕೂಡ forty five cinema history create ಮಾಡೇ ಮಾಡುತ್ತೆ ಅನ್ನೋ ಒಂದು ಹೋಪ್ನಲ್ಲಿ ಪ್ರತಿಯೊಬ್ರು ಕೂಡ ಇದ್ದಾರೆ. ಸೊ ಈ ಸಿನಿಮಾದ ನಿರ್ಮಾಪಕರು ನನ್ನ ಜೊತೆ ಇದ್ದಾರೆ, ರಮೇಶ್ ರೆಡ್ಡಿ ಸರ್. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಯಾವ್ದಾದ್ರೂ ಒಂದು ಒಳ್ಳೆ ಕತೆ ಸಿಕ್ತು ಅಂತ ಹೇಳಿದ್ರೆ ಎಷ್ಟು ಬೇಕಾದ್ರೂ ಖರ್ಚು ಮಾಡ್ತಾರೆ. ಯಾಕಂತ ಹೇಳಿದ್ರೆ ಇದೊಂದು ಒಳ್ಳೆ ಸಿನಿಮಾ ಆಗ್ಬೇಕು, ಜನರಿಗೆ ಇಷ್ಟ ಆಗ್ಬೇಕು ಅನ್ನೋ ಕಾರಣಕ್ಕೋಸ್ಕರ forty five cinema ಕೂಡ ಇವರ ಪ್ರೀತಿಯ ಪುಟ್ಟ ಮಗು ಅಂತಾನೆ ಹೇಳಬಹುದು. ನಾಡಿದ್ದು ಎಲ್ಲರ ದರ್ಶನಕ್ಕೆ ಬರ್ತಾ ಇದೆ. ನನ್ನ ಜೊತೆ ರಮೇಶ್ ರೆಡ್ಡಿ ಸರ್ ಇದ್ರೆ ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ, ಜೀ ನ್ಯೂಸ್ಗೆ ನಮಸ್ಕಾರ.
ಹೇಗಿದ್ದೀರಾ ಸರ್?
ಚೆನ್ನಾಗಿದ್ದೀನಿ ಮೇಡಮ್, ಚೆನ್ನಾಗಿದ್ದೀನಿ ಮೇಡಮ್.
ಸರ್, forty five ಸಿನಿಮಾದ ಬಗ್ಗೆ ನಾವು ಸಾಕಷ್ಟು ಬಾರಿ ಮಾತಾಡಿದೀವಿ ಹಲವಾರು ವಿಚಾರಗಳನ್ನ. ಈಗ ತುಂಬಾ ಹತ್ರಕ್ಕೆ ಬಂದ ತಕ್ಷಣ ಒಂದು ಕುತೂಹಲ ಶುರುವಾಗಿದೆ. ಅಂಡ್ ಇದೊಂಥರ ಸ್ವಾರ್ಥ ಅಂತಾನೆ ಹೇಳ್ಬೋದು. forty five ನಮ್ಮ ಸಿನಿಮಾ ಅಂತ ನಮ್ಗೆ ಖುಷಿ ಇದೆ ಸರ್. ನಿಮ್ಮ ಮೊದಲ ರಿಯಾಕ್ಷನ್, ಇನ್ನು ಹತ್ರ ಇದೆ, ನಾವೆಲ್ಲ ನೋಡುವ ಟೈಮ್ ಬಂದಾಗಿದೆ.
ಇಲ್ಲ, ನಮಗೂ ಒಂಥರ ಖುಷಿ ಇದೆ. ನಾವು ಯಾವಾಗ ಯಾವಾಗ ಜನಗಳಿಗೆ ತಲುಪಿಸ್ಬೇಕು ಅಂತ ಖುಷಿ ಇದೆ.
ಹ್ಮ್
ಇವಾಗ ನಾವು ಇದನ್ನು ಯಾವ ರೀತಿ ತಲುಪಿಸ್ಬೇಕು ಅಂತಿದೆ ಒಳ್ಳೆ ಅಂತ ಇದನ್ನು ನಾವು ಹೇಳ್ತಾ ಇದ್ದೀವಲ್ಲ, ಇದೊಂದು ಸಂಸ್ಕೃತಿ ಅಂತ, ನಮ್ಮ ಇಂಡಿಯನ್ ಸಂಸ್ಕೃತಿನ ನಾವು ಅದನ್ನು ತೊಗೊಂಡಿದ್ದೀವಿ. ಅದನ್ನು ಎಲ್ಲರೂ ನೋಡಬೇಕು ಅಂತ ಹೇಳ್ಬಿಟ್ಟು ಫಸ್ಟ್ ಟೈಮ್ ನಾವು ಕರ್ನಾಟಕದಲ್ಲಿ ಸೆವೆನ್ ಥಿಯೇಟ್ರಲ್ಲಿ ಡೈರೆಕ್ಟಾಗಿ ನಾವು ಒಂದೇ ಸಲ ಇಲ್ಲಿ ಬ್ಯಾಂಗ್ಳೂರಲ್ಲಿ ಬೆಂಗ್ಳೂ ರಿಲೇ ಆದರೆ ಫುಲ್ಲು ಎಲ್ಲ ಥಿಯೇಟ್ರಲ್ಲಿ ರಿಲೇ ಆಗಬೇಕು.
ಹ್ಮ್ ಹ್ಮ್
ಎಲ್ಲ ಶಿವಣ್ಣಂದು, ನಮ್ಮ ಉಪೇಂದ್ರ ಸಾರು, ರಾಜ್ ಬಿ ಶೆಟ್ಟಿ ಫ್ಯಾನ್ಸ್ಗೆ ತುಂಬ ತುಂಬ ಒಂಥರ ಎಕ್ಸೈಟ್ಮೆಂಟ್ ಕಾಯ್ತಾ ಇದ್ದಾರೆ. ಅದಕ್ಕೆ ಆ ಎಕ್ಸೈಟ್ಮೆಂಟ್ಗೆ ನಾವೊಂದು ಎಕ್ಸೈಟ್ಮೆಂಟ್ ಕೊಡಬೇಕು ಅಂತ ಹೇಳ್ಬಿಟ್ಟು ಸೆವೆನ್ ಥಿಯೇಟ್ರಲ್ಲಿ ಎಂಟರ್ಟೈನ್ ಒಂದೇ ಸಲ ನಾವು ಟ್ರೈಲರ್ ರಿಲೀಸ್ ಮಾಡ್ತಾಯಿದ್ದೀವಿ ಮೇಡಮ್.
ಹ್ಮ್ ಓಕೆ ಸರ್, ನಿಮಗೀಗ ಹೌದು, ನೀವು ಪ್ರೊಡ್ಯೂಸರು, ಈ ಕತೆನ ಓಕೆ ಮಾಡ್ತೀರಾ, ಅದು ಜರ್ನಿ ದೊಡ್ಡ ಜರ್ನಿ. ಈ forty five ಅಂತ ಬಂದಾಗ ಒಂದು ಲಾಂಗ್ ಜರ್ನಿನೇ ಇದೆ. ಇಪ್ಪತ್ತೈದಕ್ಕೆ ಸಿನಿಮಾ ನೋಡೋದಕ್ಕೆ ಫ್ಯಾನ್ಸ್ ಕೂಡ ತುಂಬಾನೇ ಕಾತುರದಿಂದ ಕಾಯ್ತಾ ಇದ್ದಾರೆ. ನೀವು ಈಗ ನೀವು ಪ್ರೊಡ್ಯೂಸರ್ ಅಲ್ಲ, ನೀವು ಪ್ರೇಕ್ಷಕರಾಗಿ ನೀವು ಹೇಗೆ ಕಾಯ್ತಾ ಇದ್ದೀರಾ ಅಂತ ಹೇಳಿ.
ನನಗೂ ಪ್ರೇಕ್ಷಕರಿಗೆ ಹೆಂಗೆ ಕುತೂಹಲ ಇದೆಯಾ, ನನಗೂ ಅದೇ ಥರ ಕುತೂಹಲ ಇದೆ.
ಹ್ಮ್
ನನಗಂದರೆ ನಾನು ಮೂರು ವರ್ಷದಿಂದ ನಮ್ಮ ಪಿಕ್ಚರಲ್ಲಿ ಜರ್ನಿ ಮಾಡ್ಕೊತಾ ಇದ್ದ ಒಂಥರ ನಮ್ಮದು ಒಂಥರ ಮಗು ಥರ.
ಹ್ಮ್
ಯಾವ ಥರ ಅಂದರೆ ಅದು ನಾನು ಹೇಳಲ್ಲ, ನೀವೆಲ್ಲ ಫಿಲಮಲ್ಲಿ ನೋಡಿದಾಗ ಗೊತ್ತಾಗತ್ತೆ ಯಾಕೆ ಈ ಥರ ಡಿಲೇ ಆಯಿತು, ಮೂರು ವರ್ಷ ಆಯಿತು, ಇದು ಏನಕ್ಕೆ ಆಯಿತು, ಯಾವ ರೀತಿ ಇದೆ ಏನಂತ ಹೇಳ್ಬಿಟ್ಟು.
ಹ್ಮ್
ಯಾಕಂದ್ರೆ ನಾನು ಮತ್ತೆ ಮತ್ತೆ ನಾನು ಹೇಳ್ತಾ ಇರ್ತೀನಿ, ಯಾಕೆಂದರೆ ನಮ್ಮ ಪಿಕ್ಚರು ಅಂತ ನಾನು ಹೊಗಳ್ತಾ ಇಲ್ಲ.
ಹ್ಮ್
ನೀವು ನೋಡಿದ್ಮೇಲೆ ನೀವು ಹೊಗಳ್ತಾ ಇದ್ದರೆ ಆ ಹೊಗಳೋದು ನಾನು ನೋಡಿ ಸಂತೋಷ ಪಡಬೇಕು ಅಂತ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ ಮೇಡಮ್.
ಓಕೆ ಸರ್, ಈಗ ನೀವು ಎಲ್ಲ ಸ- ನೀವು ಕೂಡ ಅಬ್ಸರ್ವ್ ಮಾಡಿರ್ತೀರ, ಸಣ್ಣ ಸಣ್ಣ ತುಣುಕುಗಳನ್ನ ನೋಡಿದ್ದೀರಾ ಸಿನಿಮಾದು, ಅದೆಲ್ಲವನ್ನು ಕೂಡ ನೋಡಿದಾಗ ArjunJanya ಸರ್ ವರ್ಕು, ಅವರ ಯೋಚನೆ, ಇದೆಲ್ಲದ್ರ ಬಗ್ಗೆ ನಿಮಗೆ ಏನು ಅನ್ಸುತ್ತೆ ಸರ್? ಅವ್ರ ಜೊತೆ ಕಳೆದಂಥ ಟೈಮ್ ಆಗಿರ್ಬೋದು, ಅವರ ವರ್ಕ್ ಸ್ಟೈಲ್ ಆಗಿರ್ಬೋದು, ಅವರ ಜೊತೆಗಿನ ಜರ್ನಿ ಬಗ್ಗೆ ನೆನಪು ಮಾಡ್ಕೊಳ್ಳೋದಾದ್ರೆ.
ಇಲ್ಲ, ನಾನು ಹೆಚ್ಚು ಕಮ್ಮಿ ಮೂರು ವರ್ಷದಿಂದ ಜೊತೇಲಿ ಜರ್ನಿ ಮಾಡ್ತಾಯಿದ್ದೀವಿ. ತುಂಬ ಟ್ಯಾಲೆಂಟೆಡ್ ಟ್ಯಾಲೆಂಟೆಡ್ ಅಂದರೆ ನನಗೆ ಗೊತ್ತಿದ್ದಂಗೆ ಈ ಪಿಕ್ಚರ್ ನೋಡಿದ್ರೆ ಡೈರೆಕ್ಷನ್ ಇವ್ರೇನಾದರೂ ಒಂದು ಐವತ್ತು ಪಿಕ್ಚರು ಡೈರೆಕ್ಷನ್ ಮಾಡಿ ಮತ್ತೆ ಐವತ್ತೊಂದನೇ ಪಿಕ್ಚರ್ ನಾನು ಮಾಡ್ತಾಯಿದ್ದಾರೆ ಅಂತ ಅನಿಸುತ್ತೆ.
ಹ್ಮ್
ಈ ಕಂಟೆಂಟ್ಗಾಗಲಿ ಅವ್ರಿಗೆ ಅವರು ಒಂಥರ ಏನು ಐಡಿಯಾ ಮಾಡ್ತಾರೆ ಅಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ.
ಹ್ಮ್
ನಾವು ನೋಡ್ತಾ ನೋಡ್ತಾ ಹೆಚ್ಚು ನಾನು ಇನ್ವಾಲ್ವ್ ಆಗಿಬಿಟ್ಟಿದ್ದೀನಿ ಅವ್ರ ಜೊತೆ.
ಹ್ಮ್
ಯಾಕಂದರೆ ಒಂದೊಂದು ಸೀನ್ ನೋಡಿದ್ರೆ ಇನ್ನೊಂದು ಸೀನ್ ನೋಡಬೇಕು ಅನಿಸುತ್ತೆ. ಬಟ್ ಚೆನ್ನಾಗಿ ಮಾಡಿದ್ದಾರೆ ಅದಂತ ತುಂಬ ನನಗೇನು ಹೊಸಬ್ರು ಅಂತೂ ನನಗೆ ಅನ್ನಿಸ್ಲೇ ಇಲ್ಲ. ಇದು ಹೊಸಬ್ರು ಅಂತ ಡೈರೆಕ್ಟ್ರ್ ಹೊಸಬ್ರು ಕೊಟ್ಟಿದ್ದೀವಿ, ಯಾಕೆ ನಾವು ಇಷ್ಟೊಂದು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ನನಗೆ ಅನ್ನಿಸ್ಲೇ ಇಲ್ಲ.
ಹ್ಮ್ ಹ್ಮ್
ಅವ್ರ ಕತೆ ಹೇಳ್ತಾಯಿದ್ರೆ ಆ ಕತೆಗೆ ಏನು ಬೇಕೋ ಅದು ನಾನು ಕೊಡ್ತಾಯಿದ್ದೀನಿ, ಅದು ತಕ್ಕಂತೆ ಅವರೂ ಮಾಡಿದ್ದಾರೆ.
ಹ್ಮ್ ಓಕೆ ಸರ್, ಈಗ ಫಾರ್ಟಿ ಫೈವ್ ಅಂತ ಬಂದಾಗ ಮಲ್ಟಿ ಸ್ಟಾರರ್ ಸಿನಿಮಾ.
ಹ್ಞೂ
ನಾವು ಒಂದೇ ಸಿನಿಮಾದಲ್ಲಿ ಶಿವಣ್ಣನ ನೋಡ್ಬೋದು, ಉಪೇಂದ್ರ ಸರ್ನ ನೋಡ್ಬೋದು, ರಾಜ್ ಬಿ ಶೆಟ್ಟಿನ ನೋಡ್ಬೋದು. ಮೂವರು ಕೂಡ ರಾಕ್ಷಸರು, ನಟನೆಯಲ್ಲಿ ರಾಕ್ಷಸರು ಅಂತಾನೆ ಹೇಳ್ಬೋದು. ಆ ಮೂವರ ಬಗ್ಗೆ ಹೇಳೋದಾದ್ರೆ ಆ, ಶಿವಣ್ಣ ನಮ್ಗೆ ಹೇಗೆ ಕಾಡ್ತಾರೆ, ಉಪೇಂದ್ರ ಅವರು ಹೇಗೆ ಕಾಡಬಹುದು, ಅಂಡ್ ರಾಜ್ ಬಿ ಶೆಟ್ಟಿ ಅವರು ನಮ್ಮನ್ನ ಹೇಗೆ ರಂಜಿಸಬಹುದು ಅಂತ ಹೇಳಿ.
ಮೇಡಮ್, ನೀವು ಹೇಳಿದ್ದು ನಿಜಾನೇ, ಖಂಡಿತ ನಿಜಾನೇ. ಅದು ನೀವು ಫಿಲಮಲ್ಲಿ ನೋಡಬೇಕದು.
ಹ್ಮ್
ಯಾಕೆಂದರೆ ನಾನು ಅಂತಂದು ನಾನು ಅಂತ ನಾನು ಫಸ್ಟೇ ಹೇಳ್ತೇನೆ, ನಾನು ಶಿವಣ್ಣನ ಫ್ಯಾನು.
ಹ್ಮ್
ಶಿವಣ್ಣ ನಮ್ಮ ಪಿಕ್ಚರ್ ಮಾಡಿದ್ದು ನನಗೊಂದು ಭಾಗ್ಯ ಅಂತ ನಾನು ಆವಾಗೂ ಹೇಳ್ತೇನೆ. ಶಿವಣ್ಣ ಆಗಲಿ, ಉಪೇಂದ್ರ ಸಾರು ಅಷ್ಟೇ, ನಾವು ದೂರದಿಂದ ಇವಾಗ ಹತ್ರದಿಂದ ಮೂವರನ್ನೂ ನೋಡ್ತಾಯಿದ್ದೀವಿ. ರಾಜ್ ಬಿ ಶೆಟ್ಟಿ ಅಂತ ಒಬ್ಬೊಬ್ಬರು ಇದರಲ್ಲಿ ಅವ್ರು ಹೆಚ್ಚು ಇವ್ರು ಹೆಚ್ಚು ಇವ್ರು ಹೆಚ್ಚು ಅಂತ ನಾನು ಹೇಳಲ್ಲ ಮೇಡಮ್.
ಹ್ಮ್
ಒಬ್ಬೊಬ್ರದ್ದು ಒಂದೊಂದು ಆ್ಯಕ್ಟಿಂಗ್ ಮೇಡಮ್, ನೋಡ್ತಾಯಿದ್ರೆ ಖುಷಿ ಆಗುತ್ತೆ ಅದು.
ಹ್ಮ್ ಹ್ಮ್
ಯಾಕೆಂದರೆ ನಮ್ಮ ಶಿವಣ್ಣನ ನಾವು ಈ ಥರ ನೋಡಿ ಹೆಚ್ಚು ಕಮ್ಮಿ ನಾವು ರಾಜ್ಕುಮಾರ್ ಸರ್ ನೋಡಿರ್ತೀವಿ.
ಹ್ಮ್
ಡಾಕ್ಟರ್ ರಾಜ್ಕುಮಾರ್ ಫಸ್ಟ್ ಪಿಕ್ಚರ್ಗಳು ಹೆಂಗಿರುತ್ತೋ ಆ ಆ ಸ್ಟೈಲಲ್ಲಿ ಶಿವಣ್ಣ ಮಾಡಿದ್ದಾರೆ.
ಹ್ಮ್ ಹ್ಮ್
ಉಪ್ಪಿ ಸಾರ್ ಅಷ್ಟೇ, ಉಪ್ಪಿ ಸಾರ್ದು ಅವ್ರಿಗೆ ನಾನು ಅದು ಹೇಳ್ಬಾರ್ದು, ಉಪ್ಪಿ ಸಾರ್ ನೀವು ಪಿಕ್ಚರಲ್ಲೇ ನೋಡಬೇಕು.
ಹ್ಮ್
ರಾಜ್ ಬಿ ಸಾರ್ ಅಂತೂ ಎಕ್ಸ್ಟ್ರಾರ್ಡಿನರಿ.
ಹ್ಮ್
ಒಬ್ಬೊಬ್ಬರು ಮೇಡಮ್, ಒಬ್ಬೊಬ್ಬರು ಏನಂದರೆ ಇದ್ರ ಇವ್ರು ಕಮ್ಮಿ ನಾನು ಹೇಳಿಲ್ವ, ಅವ್ರು ಕಮ್ಮಿ ಇವ್ರು ಕಮ್ಮಿ ಅಲ್ಲ, ಅವ್ರವ್ರ ತಕ್ಕಂತೆ ಅವರು ಫಸ್ಟ್ ಕ್ಲಾಸಾಗಿ ಮಾಡಿದ್ದಾರೆ.
ಹ್ಮ್
ಇದುವರೆಗೂ ಯಾವ ಫಿಲಮಲ್ಲಿ ಮಾಡಿಲ್ಲ ಅನಿಸತ್ತೆ.
ಹ್ಮ್
ನೀವು ಫಿಲಮಲ್ಲಿ ನೋಡಿದ್ಮೇಲೆ ಗೊತ್ತಾಗತ್ತೆ ಅದು.
ಓಕೆ
ತುಂಬ ನಾನು ಅದು ಹೇಳ್ತಾ ಹೇಳ್ತಾ ನನಗೆ ಬಂದ್ಬಿಡತ್ತೆ ಅದು. ಬೇಡ.
ಸರ್, ಲೇಟ್ ಆದರೂ ತುಂಬ ಲೇಟೆಸ್ಟ್ ಆಗಿ ಬರ್ತಾ ಬರ್ತಾ ಇದ್ರು ಸರ್. ಲೇಟ್ ಆಯ್ತು ಹೌದು, ಸಿನಿಮಾ ಈಗ ರಿಲೀಸ್ ಆಗುತ್ತೆ ಆಗುತ್ತೆ ಅಂತೇಳಿ ಫೈನಲಿ ಲೇಟೆಸ್ಟ್ ಆಗಿ ಬರ್ತಾ ಇದ್ದೀರಾ ಸರ್.
ಅಭಿಮಾನಿಗಳಿಗೆ, ಸಿನಿಮಾ ಅಭಿಮಾನಿಗಳಿಗೆ ನಾನೀಗ ಫಾರ್ಟಿ ಫೈವ್ ಸಿನಿಮಾ ಹೋಗಿ ಕೂತ್ಕೊಂಡು ನೋಡ್ತೀನಿ ಅಂದ್ರೆ ಏನೆಲ್ಲ ಸಿಗುತ್ತೆ ಅಂತ ನೀವು ಹೇಳೋದ ಹೇಳೋದಾದ್ರೆ ಏನು ಹೇಳ್ತೀರಾ ಅಂತ ಹೇಳಿ. ಮನೋರಂಜನೆ ಫಿಕ್ಸ್, ಅದ್ರ ಜೊತೆಗೆ.
ಅಲ್ಲ, ನಾನು ಏನು ಹೇಳ್ತೀನಿ ಅಂದರೆ, ನಾನು ಒಂದು ಐ ಒಂದು ಐವತ್ತರಿಂದ ಅರವತ್ತು ವರ್ಷ ಹಿಂದೆ ಹೋಗ್ತೀವಿ ಅಂದ್ಕೊಳ್ಳಿ ಮೇಡಮ್. ಇದು ಫಸ್ಟು ಒಂದು ಮನೆಯಲ್ಲಿ ಹೆಂಗಾಗ್ತಾಯಿತ್ತು ಅಂತಂದರೆ, ನನ್ನ ಚಿಕ್ಕ ವಯಸ್ಸಲ್ಲಿ ನನಗೆ ಗೊತ್ತಿದ್ದಂಗೆ ಮನೆ ಬಾಗಿಲಿಗೆ ಒಂದು ಚಿಲ್ಕ ಹಾಕ್ತೀವಲ್ಲ, ಚಿಲ್ಕ ಹಾಕ್ಬಿಟ್ಟು ಹೋಗ್ತಾಯಿದ್ರು ಯಾವಾಗ ಅಂತ ಫಸ್ಟು ಒಂದು ಐವತ್ತು ವರ್ಷದ ಹಿಂದೆ.
ಹ್ಮ್ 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 ಹ್ಮ್
ಆಮೇಲೆ ಬರ್ತಾ ಬರ್ತಾ ಏನಾಯಿತು, ನಿಮಗೇನಾಯಿತು, ಆವಾಗ ಬೀಗ ಬಂತು.
ಹ್ಮ್
ಬೀಗ ಬಂದು ಬೀಗ ಹಾಕ್ಕೊಂಡು ಹೋಗ್ತಾಯಿದ್ರು ಇಪ್ಪತ್ತು ವರ್ಷ ಆದಮೇಲೆ.
ಹ್ಮ್
ಮತ್ತೆ ಇಪ್ಪತ್ತು ವರ್ಷ ಆದಮೇಲೆ ಏನು, ಕಾಂಪೌಂಡ್ ಕಟ್ಟಿ ಕಾಂಪೌಂಡ್ಗೊಂದು ಗೇಟ್ ಇಕ್ಕಿ ಗೇಟಿಗೆ ಬೀಗ ಹಾಕ್ತಾಯಿದ್ರು.
ಹ್ಮ್
ಆಮೇಲೆ ಒಂದು ಹತ್ತು ವರ್ಷ ಆದರೆ ಏನು, ಒಂದು ಸೆಕ್ಯೂರಿಟಿ ಇಕ್ತಾಯಿದ್ರು.
ಹ್ಮ್
ಇನ್ನೊಂದು ಹತ್ತು ವರ್ಷ ಆದರೆ ಏನಾಗುತ್ತೆ, ಆ ಸೆಕ್ಯೂರಿಟಿ ನೋಡ್ಕೊಳ್ಳೋಕೆ ಒಂದು ಸಿ ಸಿ ಕ್ಯಾಮ್ರಾ ಇಕ್ತಾಯಿದ್ರು.
ಹಾಂ ಓಕೆ
ಇದು ನಮ್ಮ ಪಿಕ್ಚರ್ ಮೇಡಮ್. ಈ ಸಿ ಸಿ ಕ್ಯಾಮ್ರಾ ಅಂತ ಹೇಳ್ತೀವಲ್ಲ, ಇದೇ ನಮ್ಮ ಪಿಕ್ಚರು.
ಓಕೆ
ಆ ಸಿ ಸಿ ಕ್ಯಾಮ್ರಾದಲ್ಲಿ ಏನು ಸೆರೆ ಹಿಡಿಯತ್ತಲ್ವಾ, ಅದೇ ನಮ್ಮ ಪಿಕ್ಚರು.
ಹ್ಮ್
ನೀವು ಪಿಕ್ಚರಲ್ಲಿ ನೋಡಿದ್ರೆ ಇವಾಗ ನಾನು ಏನು ಹೇಳಿದೆ ಖಂಡಿತ ಅದಿದೆ.
ಹ್ಮ್ ಸೂಪರ್ ಸರ್. ಸರ್, ತುಂಬ ಇದು ಅಂದ್ರೆ ಅಪ್ ಆ್ಯಂಡ್ ಡೌನ್ಸ್ ಬಂದೇ ಬರುತ್ತೆ, ಒಂದಷ್ಟು ಲೇಟ್ ಆಗೋದು, ಒಂದಷ್ಟು ಇದು, ಅವೆಲ್ಲವನ್ನು ಕೂಡ ನೀವು ಹೇಗೆ ಸಹಿಸ್ಕೊಂಡ್ರಿ ಅಂತ ಹೇಳಿದ್ರೆ, ಪ್ರೊಡ್ಯೂಸರ್ ದುಡ್ಡು ಹಾಕಿರ್ತಾರೆ, ಬಟ್ ಟೆನ್ಷನ್ ಇರುತ್ತೆ, ಎಲ್ಲಿಂದನೋ ತಂದಿರ್ತೀರಾ, ಅವ್ರುಗಳಿಗೆ ಆನ್ಸರ್ ಆಗಿರ್ತೀರಾ. ಇದ್ರ ಬಗ್ಗೆ ಹೇಳೋದಾದ್ರೆ ಎಷ್ಟು ಕಷ್ಟದ ದಿನಗಳನ್ನ ಪಾಸ್ ಆದ್ರಿ ಅಂತ?
ಇದು ನಮಗೆ ಎಲ್ಲೂ ಪಿಕ್ಚರಲ್ಲಿ ಕಷ್ಟದ ದಿನಗಳು ಬಂದೇ ಇಲ್ಲ ಮೇಡಮ್.
ಹ್ಮ್
ನಾನಂತ ಅದು ನಾನು ಇಷ್ಟಪಟ್ಟು ಮಾಡಿರೋ ಸಬ್ಜೆಕ್ಟು ಇದು. ನಂದು ಅರ್ಜುನ್ ಸರ್ ನಂದು ಒಂದು ಕನಸಿತ್ತು ಇದು.
ಹ್ಮ್
ಇದು ಎಲ್ಲಿ ನಮಗೆ ಏನು ಪಿಕ್ಚರ್ ನನಗೇನು ಟೆನ್ಷನ್ ಸ್ವಲ್ಪ ಟೆನ್ಷನ್ ಆಗಿದ್ದು ಅಂದರೆ ಸಿ ಜಿ ವರ್ಕು.
ಹ್ಮ್
ಈ ಸಿ ಜಿ ವರ್ಕ್ದು ನಾನು ಪಿಕ್ಚರ್ ರಿಲೀಸ್ ಆದಮೇಲೆ ನಾನೊಂದು ಪ್ರೆಸ್ ಮೀಟ್ ಕರೆದು ನಾನು ಡೈರೆಕ್ಟಾಗಿ ಹೇಳ್ತೀನಿ, ನಮ್ಮದು ಏನೇನು ಕಷ್ಟ ಆಯಿತು, ಏನಾಯಿತು, ಏನಕ್ಕೆ ಇದು ಆ ಥರ ಆಯಿತು ಅಂತ ಅದು ನಾನು ಹೇಳ್ತೀನಿ.
ಹ್ಮ್
ಸಿ ಜಿಯಲ್ಲಿ ನನಗೆ ಪ್ರಾಬ್ಲಮ್ ಆಯಿತು.
ಹ್ಮ್
ಈ ನಮ್ಮದು ಇವಾಗ ನಾವು ಶೂಟಿಂಗ್ ಮಾಡಿರೋದು ಅದೇ ಥರ ಸಿ ಜಿಯಲ್ಲಿ ತರಬೇಕಾದ್ರೆ ತುಂಬ ಕಷ್ಟ ಆಯಿತು.
ಹ್ಮ್
ನಮ್ಮ ಶೂಟಿಂಗ್ ಮಾಡಿದ್ದೇ ಒಂಥರ, ಮತ್ತು ನಮ್ಗೆ ಅಂದ್ಕೊಂಡಿದ್ದೇ ಒಂಥರ.
ಹ್ಮ್
ಆ ಸಿ ಜಿ ಅವ್ರಿಗೆ ಶೂಟಿಂಗ್ ಸೆಟ್ ಆಗಲಿಲ್ಲ, ನಾವು ಮಾಡಿಕೊಟ್ಟಿದ್ದು ಕಂಟೆಂಟ್ ಸೆಟ್ ಆಗಿಲ್ಲ.
ಹ್ಮ್
ಆಮೇಲೆ ಅವರು ತ್ರೀ ಡಿ ಮಾಡಿ ಅದು ಮಾಡಿ ಸ್ವಲ್ಪ ತುಂಬ ಡಿಲೇ ಆಯಿತು.
ಹ್ಮ್
ಅದರಿಂದ ಸಿ ಜಿ ಕಡೆಯೂ ಸ್ವಲ್ಪ ಮಿಸ್ಟೇಕ್ ಆಗಿದೆ ಸ್ವಲ್ಪ.
ಹ್ಮ್
ಅದು ನಾನು ಹೇಳ್ತೀನಿ, ಅದು ಯಾವಾಗ ಅಂದರೆ ಪಿಕ್ಚರ್ ರಿಲೀಸ್ ಆದಮೇಲೆ ನಾನು ಹೇಳ್ತೀನಿ.
ಓಕೆ ಸರ್, ಈಗ ಪ್ರತಿ ಹಂತದಲ್ಲೂ ಕೂಡ ಫಾರ್ಟಿ ಫೈವ್ ಸಿನಿಮಾ ನಾವು ಗಮನಿಸ್ತಾ ಇದ್ವಿ, ಟ್ರೆಂಡಿಂಗಲ್ಲಿದೆ. ಈ ಫಾರ್ಟಿ ಫೈವ್ ಸಿನಿಮಾ ಅನ್ನೋದು ಭಯಂಕರ ಟ್ರೆಂಡಿಂಗ್ನಲ್ಲಿದೆ. ಆ ಖುಷಿಯನ್ನು ನೀವೊಬ್ಬರು ಪ್ರೊಡ್ಯೂಸರ್ ಆಗಿ ಈ ಸಂದರ್ಭದಲ್ಲಿ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀರಾ ಅಂತ ಹೇಳಿ. ರಿಲೀಸ್ಗೂ ಮೊದಲು ಈ ಥರದೆಲ್ಲವೂ ಕೂಡ ಟ್ರೆಂಡಿಂಗ್ ಆಗೋದು ಅದು ಬಹಳ ಒಂಥರ ಪಾಸಿಟಿವ್ ಮುನ್ಸೂಚನೆ ಅಂತಲೇ ಹೇಳ್ಬೋದು, ಶುಭ ಸೂಚನೆ ಅಂತಾರಲ್ಲ ಸರ್, ಹಾಗೆ.
ಇಲ್ಲ, ಖಂಡಿತ ನೀವು ಹೇಳಿದ ನಿಜ, ಶುಭ ಸೂಚನೆ. ಎಲ್ಲ ಕಡೆ ಫಾರ್ಟಿ ಫೈವ್ ಫಾರ್ಟಿ ಫೈವ್ ಅಂತಾರೆ.
ಹ್ಮ್
ಅದೇ ಥರ ಎಫೆಕ್ಟ್ ನಾವು ಹಾಕಿದ್ದೀವಿ.
ಹ್ಮ್
ಎಫೆಕ್ಟ್ ಅಂತ ಹೇಳಿದ್ರೆ ಫಾರ್ಟಿ ಫೈವ್ ಅವರು ಅಷ್ಟು ಜನ ನಮ್ಮ ಫಾರ್ಟಿ ಫೈವ್ ಮೇಲೆ ಅಷ್ಟು ಭರವಸೆ ಇದೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣಕರ್ತರು ನಾವೇ ಆಗಿರ್ತೀವಿ. ಅವ್ರ ಭರವಸೆ ಹುಸಿ ಮಾಡಲ್ಲ, ಖಂಡಿತ ಹುಸಿ ಮಾಡಲ್ಲ.
ಹ್ಮ್
ಅವ್ರ ಪಿಕ್ಚರ್ ನೋಡಿದಾಗ ನಿಮ್ಗೆ ಸ್ಟಾರ್ಟಿಂಗ್ ಒಂದು ಇಪ್ಪತ್ತು ನಿಮಿಷ ಕೂತ್ಕೊಳ್ಳೇಬೇಕು ನಿಮ್ಗೆ ಇದು ಅರ್ಥ ಆಗಬೇಕಾದ್ರೆ. ಎಂಡಿಂಗಲ್ಲಿ ಒಂದು ಇಪ್ಪತ್ತೈದು ನಿಮಿಷ, ಎಂಡಿಂಗು ಸ್ಟಾರ್ಟಿಂಗು ಸೆಂಟ್ರು ಒಬ್ಬೊಬ್ರದ್ದು ಒಂದೊಂದು ಥರ ನಿಮ್ಗೆ ಹೆಂಗೆ ಅನ್ಸುತ್ತೆ ಅಂದರೆ, ಇದು ನೀವು ಕೂತ್ಕೊಂಡ್ರೆ ಚೇರಿಂದ ಹಂಗೆ ಹಿಂಗೂ ಹೋಗಲ್ಲ.
ಹ್ಮ್
ಅದಂತೂ ನಾನು ಭರವಸೆ ಕೊಡ್ತೀನಿ.
ಹ್ಮ್
ತುಂಬ ತುಂಬ ಚೆನ್ನಾಗಿ ಮಾಡಿದ್ದಾರೆ ಡೈರೆಕ್ಟ್ರಂತೂ. ಇದು ಹೊಸಬ್ರು ಡೈರೆಕ್ಟ್ರು ಅಂತ ಎಲ್ಲರೂ ಅನ್ಕೋಬೋದು, ಬಟ್ ನನಗಂತೂ ಹೊಸಬ್ರು ಅಂತಲ್ಲ.
ಹ್ಮ್
ಸುಮಾರು ಹೆಚ್ಚು ಕಮ್ಮಿ ಅವರೊಂದು ಇಪ್ಪತ್ತು ಮೂವತ್ತು ಪಿಕ್ಚರ್ ಮಾಡಿಬಿಟ್ಟು ಹೆಂಗೆ ಅದು ಅನುಭವ ಇದೆಯೋ ಆ ಅನುಭವವನ್ನು ಜಾಸ್ತಿ ಇದೆ ಅಂತ ನಾನು ಹೇಳಬಲ್ಲೆ ಮೇಡಮ್.
ಓಕೆ ಸರ್, ಈಗ ಈ ಸಿನಿಮಾ ಈಗ ರಿಲೀಸ್ ರಿಲೀಸ್ ರೆಡಿ ಇದೆಯಲ್ಲ, ಈ ಸಂದರ್ಭದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನೀವು ಸರ್ ಜೊತೆಲ್ಲ ಮಾತಾಡಿರ್ತೀರ, ಶಿವಣ್ಣ ಆಗಿರ್ಬೋದು, ಉಪ್ಪಿ ಸರ್ ಜೊತೆ ಎಲ್ಲ, ಅವರ ರಿಯಾಕ್ಷನ್ ಹೆಂಗಿದೆ ಸರ್? ಏನು ಹೇಳ್ತಾರೆ ಸರ್ ಸಿನಿಮಾದ ಬಗ್ಗೆ? ಏನು ಏನಾದ್ರು ಚರ್ಚೆ ಮಾಡಿದಾರಾ ಹೇಗೆ ಅಂತ ಅದನ್ನು ಹೇಳ್ಕೋಬಹುದಾ ಅಂತ ಹೇಳಿ.
ಇಲ್ಲ, ಶಿವಣ್ಣ ಮೊನ್ನೆನೂ ಫೋನ್ ಮಾಡಿದ್ದರು. ನಮಗೆ ಉಪೇಂದ್ರ ಸಾರು ಫೋನ್ ಮಾಡ್ತಾರೆ, ನನಗೆ ರಾಜ್ ಬಿ ಶೆಟ್ಟಿ ಒಂದು ಸಾರು ಫೋನ್ ಮಾಡ್ತಾರೆ. ಅವ್ರು ನನಗೆ ವಾರಕ್ಕೆ ಒಂದ್ಸಲ ಮಾಡ್ತಾರೆ, ಗುರುಗಳೇ ಏನಾಗಿದೆ, ಏನೇನು ನಡೀತಾ ಇದೆ ಅಂತ ಹೇಳ್ತಾ ಇದ್ದಾರೆ. ನನಗೆ ಹೆಚ್ಚು ಕಮ್ಮಿ ನನಗೆ ಸೆಕೆಂಡ್ ಪ್ರೊಡ್ಯೂಸರ್ ಅಂದರೆ ರಾಜ್ ಬಿ ಶೆಟ್ಟಿ ಅನ್ಬೇಕು. ಕ್ಲೀನಾಗಿ ಕೇಳ್ತಾರೆ, ಏನಿದೆ, ಏನು ಏನು ವಿಷಯ, ನಿನ್ನ ಬಿಸ್ನೆಸ್ ಏನಾಗ್ತಾ ಇದೆ. ತುಂಬ ಅವರು ನನಗೆ ಸುಳ್ಳು ಹೇಳ್ಬಾರ್ದು, ತುಂಬ ನಮ್ಮ ನಮ್ಮ ಪಿಕ್ಚರ್ ಬಗ್ಗೆ ತುಂಬ ತುಂಬ ಕಾಳಜಿ ಇದೆ, ಮಾತಾಡ್ತಾ ಇರ್ತಾರೆ. ಶಿವಣ್ಣ ಅಂತ, ಅಣ್ಣ ಏನಣ್ಣ ಹೆಂಗೆ ನಡೀತಾ ಇದೆ, ಹೆಂಗಿದೆ ಅಣ್ಣ, ಅಣ್ಣ ತುಂಬ ಚೆನ್ನಾಗಿ ಬಂದಿದೆ ಅಣ್ಣ, ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ ಅಣ್ಣ, ಅಣ್ಣ ಏನಾದ್ರು ನೋಡ್ತೀರಾ ಅಣ್ಣ ಸೀನ್ ಕಲ್, ಏ ಬೇಡ ಬೇಡ ಬೇಡ, ನಾನು ಥಿಯೇಟ್ರಲ್ಲಿ ನೋಡ್ತೀನಿ, ಏನು ಬೇಡ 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 ಅಂತ ಹೇಳಿದ್ರು. ಆಮೇಲೆ ಮತ್ತು ನಮ್ಮ ಉಪೇಂದ್ರ ಸಾರು, ಏ ಗುರುಗಳೇ ಹೆಂಗಿದೆ ಅಂತಂದರೆ, ಸರ್ ಚೆನ್ನಾಗಿ ಬಂದಿದೆ ಸರ್, ಸೂಪರಾಗಿ ಬಂದಿದೆ ಸರ್ ಪಿಕ್ಚರು, ನಂಗೆ ತುಂಬ ಖುಷಿ ಸರ್ ಅಂದರು. ಏ ನೀವು ಖುಷಿ ಇದ್ದರೆ ಸಾಕಪ್ಪ, ಎಲ್ಲರೂ ಅಷ್ಟೇ ಅಂತ, ನೀವು ಖುಷಿ ಇದ್ದರೆ ಸಾಕಪ್ಪ, ನಿನ್ನ ಮನ್ಸಿಗೆ ಸಮಾಧಾನ ಆಗಿದೆಯಾ? ಹ್ಞೂ ಸರ್, ತುಂಬ ಚೆನ್ನಾಗಿ ಸಮಾಧಾನ ಇದೆ ಅಂತ ಹೇಳಿದೆ. ಮೊನ್ನೆನೂ ಮಾಡಿದ್ರು ಶಿವಣ್ಣ ಸರು ಅಂತ, ಇಲ್ಲ ನಾನು ತುಂಬ ಚೆನ್ನಾಗಿ ಬರ್ತಾಯಿದೆ ಅಂದರು. ನಿಮ್ಗೆ ಏನು ಸಪೋರ್ಟ್ ಬೇಕಾದರೆ ಹೇಳಿ, ಮೂವರು ಹೇಳಿದ್ರು, ಈ ಪಿಕ್ಚರ್ಗೆ ಏನು ಸಪೋರ್ಟ್ ಬೇಕಾದರೆ ಹೇಳಿ, ನಾನು ಸಪೋರ್ಟ್ ಮಾಡ್ತೀನಿ, ನೀವು ಯಾವಾಗಾದರೂ ಕರೀರಿ, ಎಲ್ಲಿ ಬೇಕಾದ್ರೂ ಕರೀರಿ, ಬರ್ತೀನಿ ಅಂತ ಹೇಳ್ಬಿಟ್ಟು ಮೂವರು ತುಂಬ ಸಪೋರ್ಟ್ ಮಾಡ್ತಾಯಿದ್ರು. ನಂಗೆ ತುಂಬ ಖುಷಿ ಆಯಿತು. ನಮ್ಮ ಒಂದೇ ಪಿಕ್ಚರಲ್ಲಿ ಮೂರು ಜನ ನಾನು ನೋಡ್ತಾ ಇರೋದು ತುಂಬ ಖುಷಿ ಆಗ್ತಾಯಿದೆ ಮೇಡಮ್.
ಒಂಥರ ಹಿಸ್ಟರಿ ಸರ್. ಸರ್, ಹದಿನೈದಕ್ಕೆ ಟ್ರೈಲರ್, ನಾವು ಅದು ಕರೆಯೋಲೆ, ಅದು ಆ್ಯಕ್ಚುಲಿ ಸಿನಿಮಾಗೆ ಟ್ರೈಲರ್ ಅನ್ನೋದು ಜನರನ್ನ ಒಂಥರ ಕರೆಯೋ ಇನ್ವಿಟೇಷನ್ ಇದ್ದಂಗೆ. ಈಗ ಹಾಡುಗಳು ಸೂಪರ್ ಡೂಪರ್ ಹಿಟ್ ಕೊಟ್ಟಿದ್ದೀರಾ. ನಮಗೆ ಡಿಸೆಂಬರ್ ಹದಿನೈದಕ್ಕೆ ರಿಲೀಸ್ ಆಗೋ ಒಂಥರ ಅದು ಅದು ಕೂಡ ನೀವು ಸ್ಪೆಷಲಾಗಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ. ಥಿಯೇಟರ್ಗಳಿಗೆ ಹೋಗಿ ಜನ ನೋಡ್ಬೋದು, ಏಳು ಜಿಲ್ಲೆಗಳ ಜನ ಹೋಗಿ ಅದನ್ನು ನೋಡಿ ಸಂಭ್ರಮಿಸಬಹುದು, ನೇರ ಲೈವ್ ಲೈವ್ ನೇರ ಪ್ರಸಾರ ಇರುತ್ತೆ. ಅದ್ರ ಬಗ್ಗೆ ಹೇಳೋದಾದ್ರೆ ಸರ್, ಆ ಥಾಟ್ ಹೆಂಗೆ ಬಂತು, ಅದರಿಂದ ಏನೆಲ್ಲ ಯೂಸ್ ಆಗ್ಬೋದು ಈ ಸಿನಿಮಾಗೆ ಅಂತ ಹೇಳೋದಾದ್ರೆ?
ಅಲ್ಲ, ಯಾಕೆಂದರೆ ಇದು ದೊಡ್ಡ ಪಿಕ್ಚರ್ ಅಲ್ವಾ. ಇವಾಗ ಶಿವಣ್ಣ ಫ್ಯಾನ್ಸ್ ಇದ್ದಾರೆ, ಉಪೇಂದ್ರ ಸರ್ ಫ್ಯಾನ್ಸ್ ಇದ್ದಾರೆ, ರಾಜ್ ಬಿ ಶೆಟ್ಟಿ ಫ್ಯಾನ್ಸ್ ಇದ್ದಾರೆ, ಎಲ್ಲರೂ ಪಾಪ ಅವ್ರು ಅಲ್ಲಲ್ಲಿ ಇರ್ತಾರೆ. ಅವ್ರು ಬೆಂಗಳೂರು ಬಂದು ನೋಡೋಕ್ಕಾಗಲ್ಲ ಟ್ರೈಲರ್ ಅಂತ. ಅವ್ರನ್ನ ನೋಡಬೇಕು ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಒಂದು ಆಸೆ ಇರುತ್ತೆ, ನಮ್ಮ ಹೀರೋ ನೋಡಬೇಕು ಇರಬೇಕು ಅಂತ. ಅದಕ್ಕೆ ನಾವು ArjunJanya ಸರ್ ಪ್ಲ್ಯಾನ್ ಮಾಡಿ, ಸರ್ ಈ ಥರ ಫಸ್ಟ್ ಟೈಮ್ ಯಾರೂ ಮಾಡಿಲ್ಲ, ಟ್ರೈ ಮಾಡೋಣ ಸರ್ ಅಂತ ಹೇಳಿದ್ವಿ. ಅಣ್ಣ ಟ್ರೈ ಮಾಡೋಣ ಅಂದರು. ಅದು ಟೆಕ್ನಿಕಲ್ ನಮಗೆ ಗೊತ್ತಿಲ್ಲ ಅದು. ಆಮೇಲೆ ಟೆಕ್ನಿಕಲ್ ಅವ್ರು ಕರೆಸಿ, ಆ ನವರಸನ್ ಕರೆಸಿ ಎಲ್ಲ ನಾವೆಲ್ಲ ಇದು ಮಾಡಿ, ನವರಸನ್ ಎಲ್ಲ ನಾನು ಮಾಡ್ಬೋದು, ನಾನು ಮಾಡ್ತೀನಿ, ಇದರಲ್ಲಿ ಚೆನ್ನೈಯಲ್ಲಿದ್ದಾರೆ ಟೆಕ್ನಿಷಿಯನ್ ಕರ್ಕೊಬಂದು ಆ ಕ್ಯೂಬ್ಗೆ ಆಗಬೇಕು, ಕ್ಯೂಬಿಂದ ಮತ್ತು ಇಲ್ಲಿಂದ ಅಲ್ಲಿ ರಿಲೇ, ಅಲ್ಲಿಂದ ಇಲ್ಲಿ ರಿಲೇ ಅಂತ ಆ ಟೆಕ್ನಿಕಲೆಲ್ಲ ನಾನು ನೋಡ್ಕೋತೀನಿ ಅಣ್ಣ ಅಂತ ನವರಸನ್ ಹೇಳಿ ಎಲ್ಲ ಅದು ನವರಸನ್ ನೋಡ್ಕೋತಾ ಇದ್ದಾರೆ. ನಾವು ಮೂರು ಜನ ಮೀಟಿಂಗ್ ಮಾಡಿ ಅದು ಮಾಡಿದ್ವಿ. ಇದು ಫಸ್ಟ್ ಟೈಮ್ ಮಾಡಿರೋದು, ಇಂಡಿಯಾದಲ್ಲಿ ಯಾರೂ ಮಾಡಿಲ್ವಂತೆ, ಅದು ನಾವೇ ಮಾಡ್ತಾ ಇರೋದು. ಎಲ್ಲ ಸ್ಪೆಷಲ್ ಸ್ಪೆಷಲ್ಲಾಗಿ ಈ ಸಬ್ಜೆಕ್ಟೂ ಅಷ್ಟೇ ಇಂಡಿಯಾದಲ್ಲಿ ಯಾರೂ ತೊಗೊಂಡಿಲ್ಲ, ಇದು ಯಾರೂ ಮಾಡಿಲ್ಲ. ಏನೋ ಆ ದೇವ್ರು ಅದೇ ಮಾಡಿಸ್ಕೊಂಡು ಹೋಗ್ತಾರೆ, ನಮಗೇನು ಅದೇನು ಮಾಡಬೇಕು ಅಂತ ಅಂದ್ಕೊಂಡಿರಲಿಲ್ಲ. ಏನೋ ಒಂದು ಥಾಟ್ ಬರ್ತಾಯಿದೆ, ಇದು ಸ್ಪೆಷಲ್ ಸ್ಪೆಷಲಾಗಿ ಬರ್ತಾಯಿದೆ ನಮ್ಮ ಪಿಕ್ಚರಲ್ಲಿ ಥಾಟುಗಳು, ಅದಕ್ಕೆ ಕಂಟಿನ್ಯೂ ಹಂಗೆ ಮಾಡ್ಕೊಂಡು ಹೋಗ್ತಾಯಿದ್ದೀವಿ ಮೇಡಮ್.
ಸರ್, ಈ ಸಿನಿಮಾದ ಬಗ್ಗೆ ನಿಮಗೆ ದೇವರಿದ್ದಂಗೆ ಪ್ರೀತಿಯ ಸುಧಾಮೂರ್ತಿ ಮೇಡಮ್ ಅವರು, ಅವರಿಗೆ ಈ ಫಾರ್ಟಿ ಫೈವ್ ಸಿನಿಮಾದ ಬಗ್ಗೆ ಏನಾದ್ರು ಮಾಹಿತಿ ಇದೆಯಾ? ಮಾತಾಡಿದಾರಾ? ಏನಾದ್ರು ಚರ್ಚೆಗಳು ಮಾಡಿದಾರಾ ಅಂತ ಹೇಳಿ.
ಮೇಡಮ್, ನಾನು ಏನು ಮಾಡಿದ್ರು ಮೇಡಮ್ಗೆ ಹೇಳ್ತೀನಿ ನಾನು.
ಹ್ಮ್ ಹ್ಮ್
ಮೇಡಮ್ ಅಂತ ಅವರಿಂದಪ್ಪ ಕಷ್ಟಪಟ್ಟಿದ್ಯಾ, ನೋಡ್ಕೊಂಡು ಮಾಡು ನೋಡ್ಕೊಂಡು ಮಾಡು ಅಂತ ಹೇಳ್ತೆ.
ಹ್ಮ್ ಹ್ಮ್
ಇಲ್ಲಮ್ಮ, ಇದು ತುಂಬ ನಮ್ಮ ಸಂಸ್ಕೃತಿ ಇದು ಅಂತಂತ.
ಹ್ಮ್ ಹ್ಮ್
ಯಾವುದೇ ಪಿಕ್ಚರ್ ಮಾಡಿದ್ರು ಫಸ್ಟ್ ಅವ್ರಿಗೆ ತೋರಿಸ್ತೀನಿ ನಾನು.
ಹ್ಮ್ ಹ್ಮ್
ಇನ್ನೇನೊಂದು ಇತ್ತೀಚೆಗೆ ಒಂದು ಹತ್ತು ದಿವಸದಲ್ಲಿ ನಾನು ಪಿಕ್ಚರ್ ತೋರಿಸ್ತೀನಿ, ಮನೆಗೆ ಹೋಗಿ ತೋರಿಸ್ಬಿಟ್ಟು ಅವ್ರ ಆಶೀರ್ವಾದ ತಗೊಂಡು ಬಂದೇ ಎಲ್ಲ ಪಿಕ್ಚರು ಅವ್ರು ತೋರಿಸ್ಬಿಟ್ಟೆ ನಾನು ಥಿಯೇಟ್ರಲ್ಲಿ ರಿಲೀಸ್ ಮಾಡೋದು.
ಹ್ಮ್ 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 Super
ಹೇಳ್ತೀನಿ ನಾನು ಮೇಡಮ್ಗೆ ಹೇಳ್ದಿರ ಏನೂ ಮಾಡಲ್ಲ ಮೇಡಮ್.
super super sir sir ಅವರಿಗೆ ಏನು ವಿಚಾರಿಸಿದ್ದಾರೆ ಸರ್ ಇದರಲ್ಲಿ ಈ ಫಾರ್ಟಿ ಫೈವ್ ಸಿನಿಮಾದ ಬಗ್ಗೆ ಏನೇನು?
ನಂದಮ್ಮ ನಾನು ಏನು ಇದೆಲ್ಲ ಹೇಳಿಲ್ಲ ಮೇಡಮ್.
ಹ್ಮ್ ಹ್ಮ್
ನನ್ನ ನಾನು ಸರ್ಪ್ರೈಸಾಗಿ ಪಿಕ್ಚರ್ ನೋಡಿದ್ರೆ ಅವ್ರು ಹೇಳ್ತಾರೆ ಮೇಡಮ್, ಚೆನ್ನಾಗಿದೆಯಾ ಚೆನ್ನಾಗಿಲ್ಲ ಅಂತ ಮೇಡಮ್ ಡೈರೆಕ್ಟಾಗಿ ಹೇಳ್ತಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಅವರು ಇದೇ ಇಲ್ಲ ನಮ್ಮ ಅದಂತ, ಅದು ಇದು ತಪ್ಪು ಇದು ಕರೆಕ್ಟು ಅಂತ ಡೈರೆಕ್ಟಾಗಿ ಹೇಳ್ತಾರೆ ಅವರು. ಅದು ತೋರಿಸ್ತೀನಿ ಮೇಡಮ್ ನಾನು.
ಸೂಪರ್ ಸೂಪರ್ ಸರ್. ಮನೆಯಲ್ಲಿ ನಾವು ನೋಡ್ತಾ ಇದ್ವಿ ಉಮಾ ರಮೇಶ್ ರೆಡ್ಡಿ ಅಂತ ಹೇಳಿ, ಅವ್ರು ಅವ್ರು ನಾನು ಆಗಲೇ ಹೇಳ್ತಿದ್ದೆ ಸರ್, ನೀವು ಪ್ರೊಡ್ಯೂಸರ್ ಅಲ್ಲ ಬಿಡಿ ಸರ್, ನಿಮ್ಮ ವೈಫ್ ಅಂತ ಹೇಳಿ. ಸರ್, ಅವ್ರ ಬೆಂಬಲ ಹೇಗಿದೆ, ಏನು ಹೇಳ್ತಾರೆ ಸರ್ ಫಾರ್ಟಿ ಫೈವ್ ಸಿನಿಮಾದ ಬಗ್ಗೆ ಮೇಡಮು?
ಇಲ್ಲ, ಅವ್ರಿಗೂ ತುಂಬ ಇಷ್ಟ ಆಯ್ತು ಇದು.
ಹ್ಮ್
ನಾನು ಫಸ್ಟೇ ಯಾಕೆಂದರೆ ಅವ್ರು ಆನಿಮೇಷನ್ ಇದ್ದಾಗೆ ನಮ್ಮ ಮನೇಲೆಲ್ಲ ನೋಡ್ತಾ ಇದ್ವಲ್ಲ, ಎಲ್ಲ ಮನೇಲೆಲ್ಲ ಕೂತ್ಕೊಂಡು ನೋಡಿಬಿಟ್ಟು ಇದು ಎಂತ ಹೇಗಂತ, ಇಲ್ಲ ಚೆನ್ನಾಗಿದೆ ಇದು, ಆನಿಮೇಷನಲ್ಲೇ ನೋಡೋಕೆ ಸಬ್ಜೆಕ್ಟ್ ಚೆನ್ನಾಗಿದೆ, ಇದು ಹೆಂಗೆ ತೆಗಿತೀರಾ ಅಂತ ಕೇಳ್ತಾಯಿದ್ರು.
ಹ್ಮ್ ಹ್ಮ್
ಸರಿ ಅಂತ, ಇಲ್ಲ ಇಲ್ಲ ತೆಗೀತಾರೆ ತೆಗೀತಾರೆ ಬಿಡು, ಎಲ್ಲರಿಗೂ ಡೌಟ್ ಇರುತ್ತಲ್ಲ, ಅರ್ಜುನ್ ಸರ್ ಹೊಸಬ್ರು ಅಂತಂದ್ರೆ ಡೌಟ್ ಇದೆಯಾ, ಇಲ್ಲ ತೆಗೀತಾರೆ ಬಿಡು, ಯಾಕಂದರೆ ಆನಿಮೇಷನ್ನೇ ಅವ್ರು ಅಷ್ಟು ತಲೆ ಉಪಯೋಗಿಸ್ಬಿಟ್ಟು ಮಾಡಿದ್ದಾರೆ ಅಂತ ಹೇಳಿದ್ರೆ ಇನ್ನು ಪಿಕ್ಚರ್ ಚೆನ್ನಾಗಿ ಮಾಡೇ ಮಾಡ್ತಾರೆ ಬಿಡು ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಆವಾಗಿಂದ ಈ ಪಿಕ್ಚರ್ ಮೇಲೆ ಅವ್ರಿಗೂ ತುಂಬ ಭರವಸೆ ಇದೆ.
ಹ್ಮ್
ಪಿಕ್ಚರು ನೋಡಿದ್ದಾರೆ, ತುಂಬ ಚೆನ್ನಾಗಿದ್ದಾರೆ. ನಮ್ಮ ಮಗಳಂತೂ ಇದು ಪಿಕ್ಚರು ಅಪ್ಪ ನಿಂದು ಎಲ್ಲ ಪಿಕ್ಚರ್ಗಳು ಏನೋ ಅಂತ ಮಾತಾಡ್ತಾಯಿದ್ರು. ಇಲ್ಲಮ್ಮ ನೋಡಮ್ಮ ಅಂದರು. ನಮ್ಮ ಮನೇಲೆಲ್ಲ ಮಗಳಾಗಲಿ, ನಮ್ಮ ಅಳಿಯ ಆಗಲಿ, ನಮ್ಮ ಹೆಂಗಸಾಗಲಿ, ನಮ್ಮ ಮಗ ಮಕ್ಕಳಾಗಲಿ ಎಲ್ಲರೂ ನೋಡಿ ಚೆನ್ನಾಗಿದೆ, ಖುಷಿಯಾಗಿದೆ, ಚೆನ್ನಾಗಿ ಪಬ್ಲಿಸಿಟಿ ಮಾಡೋಣ ಅಂತ ಹೇಳ್ತಾಯಿದ್ದಾರೆ ಮೇಡಮ್.
ಹ್ಮ್ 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 ಓಕೆ ಸರ್, ನಿರ್ಮಾಪಕರಿಗಿರುವಂಥ ಸವಾಲುಗಳೇನು ಸರ್ ಈಗ ಪ್ರೆಸೆಂಟ್ ಸಿಚುವೇಶನ್? ನೀವು ಆಗ್ಲಿಂದ ಇದ್ದೀರಾ, ಬಟ್ ಈಗ ಪ್ರೆಸೆಂಟ್ ನಿಮಗೆ ನಿರ್ಮಾಪಕರು ಅಂತ ಬಂದಾಗ ಏನೇನು ಸಮಸ್ಯೆಗಳಿದೆ ಸರ್ ಇಂಡಸ್ಟ್ರಿಯಲ್ಲಿ, ಮಾತಾಡಬಹುದಾ ಅಂತ ಹೇಳಿ.
ಅಲ್ಲ, ನಿರ್ಮಾಪಕರು ಅಂದರೆ ಸವಾಲು ಅಂತೇಳಿದ್ರೆ ಮೇಡಮ್, ಒಳ್ಳೆ ಕಂಟೆಂಟ್ ಇದ್ದರೆ ಜನಗಳು ಕೈ ಹಿಡಿತಾರೆ. ಒಂದು ಸವಾಲುಗಳು ಅಂದರೆ ಇವಾಗ ನಮ್ಗೆ ಥಿಯೇಟ್ರುಗಳ್ದು, ಏಕೆಂದರೆ ಥಿಯೇಟ್ರುಗಳಲ್ಲೆಲ್ಲ ಸ್ವಲ್ಪ ಸವಾಲಾಗಿದೆ, ಅದು ನೋಡಬೇಕದು.
ಹ್ಮ್ ಹ್ಮ್
ಯಾಕೆಂದರೆ ಎರಡೂ kannada ಪಿಕ್ಚರ್ ನಮ್ಮ ಪಿಕ್ಚರ್ಗಳೇ ಅದು, ಅದು kannada ಪಿಕ್ಚರ್ ನಮ್ಮ ಪಿಕ್ಚರು, ನೋಡ್ಕೊಳ್ಳಿ ಇಬ್ಬರು ನಾವು ಇದು ಮಾಡಿಕೊಂಡು ರಿಲೀಸ್ ಮಾಡೋಣ ಅಂತ ಅಷ್ಟೇ ಸವಾಲುಗಳಿರೋದು.
ಹ್ಮ್ ಹ್ಮ್ ಹ್ಮ್
ಇನ್ನು ಬೇರೆ ಸವಾಲುಗಳು ನಾವು ತೀರಾ ನಾನು ಆ ಕಡೆ ಗಾಂಧಿನಗರ ಆ ಕಡೆ ನಾನು ಹೋಗಲ್ಲ ಮೇಡಮ್. ನಮ್ಮ ಆಫೀಸ್ ಆಯಿತು, ನಮ್ಮ ಪಿಕ್ಚರ್ ಆಯಿತು.
ಹ್ಮ್
ಆ ಸವಾಲುಗಳೇನೋ ನನಗೆ ಗೊತ್ತಿಲ್ಲ ಮೇಡಮ್. ಇದುವರೆಗೂ ನನಗೆ ಆ ಸ ಆ ಥರ ಸವಾಲುಗಳು ಯಾವುದೂ ಬಂದಿಲ್ಲ ಮೇಡಮ್.
ಓಕೆ ಸರ್, ಇವಾಗಲೂ ನಾನು ಸಾಕಷ್ಟು ಬಾರಿ ಕೇಳಿದ್ದೀನಿ ಸರ್, ಸಿನಿಮಾ ಅಂದರೆ ಯಾಕೆ ಸರ್ ನಿಮ್ಗೆ ಇಷ್ಟ ಅಂತ ಹೇಳ್ಬಿಟ್ಟು. ಈಗ ಈ ಫಾರ್ಟಿ ಫೈವ್ ಸಿನಿಮಾ ರಿಲೀಸ್ ಹತ್ರದಲ್ಲಿರೋದ್ರಿಂದ ಮತ್ತೊಮ್ಮೆ ಕೇಳ್ತಾ ಇದ್ದೀನಿ ಸರ್, ಯಾಕೆ ನಿಮಗೆ ಬಣ್ಣದ ಬದುಕು ಅಷ್ಟೊಂದು ಇಂಟ್ರೆಸ್ಟಿಂಗ್ ಅಂತ ಹೇಳಿ?
ಮೇಡಮ್, ಇದು ನಾನು ಫಸ್ಟ್ ಸುಮಾರು ಸಲ ಹೇಳಿದ್ದೀನಿ, ನನಗೊಂಥರ ಪ್ಯಾಷನ್ನು.
ಹ್ಮ್
ಚಿಕ್ಕ ವಯಸ್ಸಿಂದ ನಾನು ಹೆಂಗೆ ಎಷ್ಟು ಕಷ್ಟಪಟ್ಟಿದ್ದಂಥ ಒಂದು ಥಿಯೇಟ್ರಿಗೆ ಹೋಗ್ಬೇಕಾದ್ರೆ ಥಿಯೇಟ್ರ್ ನಮ್ಮದೇ ಇದ್ದರೆ ಹೆಂಗಿರ್ತಾಯಿತ್ತು, ಒಂದು ಟಿಕೆಟ್ ಸಿಕ್ಕಿಲ್ಲ ಅಂತ ಒಬ್ಬರು ಹೀರೋ ಹೀರೋ ಹತ್ರ ಒಂದು ಸೆಲ್ಫಿ ತೊಗೋಬೇಕು, ಒಂದು ಫೋಟೋ ತೊಗೋಬೇಕು ಅಂದರೆ ನಾವು ಹತ್ರ ಹೋಗೋಕ್ಕಾಗ್ತಾಯಿಲ್ಲ. ಆವಾಗ ಏನಪ್ಪ ಇದು ದೇವ್ರು ನಮ್ಗೆ ಹಿಂಗೆ ಕೊಟ್ಟಿದ್ದಾರೆ, ನಮಗೂ ದುಡ್ಡು ಇದ್ದಿದ್ರೆ ನಾವು ಒಂದು ಪಿಕ್ಚರ್ ತೆಗಿಬೋದಾಯ್ತಲ್ಲ, ನಾವೇ ಒಂದು ಇದಾಗ್ಬೋದಾಯ್ತಲ್ಲ ಅಂತ ಮನಸ್ಸಲ್ಲಿ ಊಹೆಗಳಿದ್ದೇ ಇರತ್ತಲ್ಲ, ಅದೆಲ್ಲ ದೇವ್ರು ನೆರವೇರಿಸಿದ್ರು. ಹಿಂಗೆ ಎಲ್ಲೋ ಒಂದು ಕಡೆ ಕೂತ್ಕೊಂಡಾಗ ಯಾವುದೋ ಉಪ್ಪು ಹುಳಿ ಖಾರ ಪಿಕ್ಚರ್ ಮಾಡಿದಾಗ ಎಲ್ಲೇ ಹಿಂಗೆ ಕೂತ್ಕೊಂಡು ನಮ್ಮ ಪಕ್ಕದಲ್ಲಿ ಯಾರೋ ಒಂದು ಡೈರೆಕ್ಟ್ರ್ ಕೂತ್ಕೊಂಡು ಏನೋ ಮಾತಾಡ್ತಾ ಇದ್ದಾಗ ಏನು ಹಿಂಗೆ ಮಾತಾಡ್ತಾ ಇದ್ದಾರೆ ಅಂತ ನಮ್ಮ ಮನಸ್ಸಿಗೆ ನಾವು ಒಂದು ಪಿಕ್ಚರ್ ತೆಗೆದ್ಬಿಡ್ಬೋದಲ್ಲ, ಏನೋ ಕ್ಯೂರಿಯಾಸಿಟಿ ಹಿಂಗೆ ಮಾತಾಡ್ತಾರಲ್ಲ ಅಂತ ಹೇಳ್ಬಿಟ್ಟು ಆವಾಗ ಒಂದು ಪ್ಯಾಷನ್ನಾಗಿ ಉಪ್ಪು ಹುಳಿ ಖಾರಕ್ಕೆ ಬಂದಿದ್ದು. ತೆಗೆದುಬಿಡೋ ಒಂದು ಪಿಕ್ಚರ್ ನೋಡ್ಬಿಟ್ಟು ನಮ್ಮ ಆಸೆನೂ ತೀರಿಸ್ಕೊಳ್ಳೋಣ ಅಂತ. ಅದು ಆಸೆ ತೀರ್ಸ್ಕೊಳ್ಳೋಕೆ ಹೋದ್ವಿ, ಒಂದಕ್ಕೊಂದಕ್ಕೊಂದಕ್ಕೊಂದಕ್ಕೊಂದು ಇಷ್ಟು ಜರ್ನಿ ಇಲ್ಲಿವರೆಗೂ ಬಂದಿದೆ ಮೇಡಮ್.
ಓಕೆ, ಮುಂದೆ ಸರ್ ಕಂಟಿನ್ಯೂ.
ಮುಂದೆ ಮಾಡೋಣ, ಕಂಟಿನ್ಯೂ ಮಾಡೋಣ, ಒಳ್ಳೆ ಕಣ್ಣು <laughs> ಕತೆಗಳು ಬರಲಿ ಮಾಡೋಣ, ಕತೆಗಳು ಸೆಲೆಕ್ಷನ್ ಮಾಡ್ಬೇಕು.
ಓಕೆ.
ಇವಾಗ ಸ್ವಲ್ಪ ನಮ್ಗೆ ಗೊತ್ತಾಗಿದೆಯಲ್ಲ ಎಲ್ಲ ಏನು ಅಂತ, ಆಗು ಹೋಗುಗಳೆಲ್ಲ ಗೊತ್ತಾಗಿದೆಯಲ್ಲ.
ಹ್ಞೂ
ಇವಾಗ ಕಂಟೆಂಟ್ ನಮ್ಗೆ ಜನಗಳಿಗೆ ಯಾವ ಥರ ಕತೆ ಬೇಕು ಅಂತ ಹೇಳ್ಬಿಟ್ಟು ಲೇಟ್ ಆದರೂ ಪರವಾಗಿಲ್ಲ, ಯಾವುದೋ ಒಳ್ಳೆ ಕತೆ ಬಂದರೆ ಮಾಡಬೇಕು.
ಹ್ಞೂ ಸರ್, ಬಿಸ್ನೆಸ್ ವೈಸ್ ಕೂಡ ನೀವು ರಿಲೀಸ್ ಡೇಟ್ ಅನೌನ್ಸ್ ಮಾಡೋ ಮುಂಚೆನೇ ಬಹಳ ಬಿಸ್ನೆಸ್ಗೆ ಸಂಬಂಧಪಟ್ಟಂತೆ ನಿಮಗೆ ಫೋನ್ಗಳು ಬರ್ತಾ ಇತ್ತು ಅಂತ ನಮ್ಗೆ ಗೊತ್ತಿತ್ತು ಸರ್. ಬಿಸ್ನೆಸ್ ವೈಸ್ ಮಾತುಕತೆ ಬಗ್ಗೆ ಏನಾದ್ರು ಹೇಳೋದಾದರೆ ಹೇಳಬಹುದಾ ಅಂತ ಹೇಳಿ.
ಇಲ್ಲ, ಇರೋದ್ರಲ್ಲಿ ಬಿಸ್ನೆಸ್ಸು ಎಲ್ಲ ಆಗ್ತಾಯಿದೆ. ಮೊನ್ನೆ ಮೈತ್ರಿಯವ್ರು ಬಂದರು, ನಾನು ಧೈರ್ಯವಾಗಿ ಪಿಕ್ಚರ್ ನೋಡೋಣ, ಪಿಕ್ಚರ್ ನೋಡ್ಕೊಂಡು ಹೋದರು.
ಹ್ಞೂ ಹ್ಞೂ ಹ್ಞೂ
ಇವಾಗ ಅವರು ರೆಡಿ ಇದ್ದಾರೆ. ನಮಗೆ ಇಲ್ಲಿ ಕೇರಳದಲ್ಲಿ ರೆಡಿ ಇದ್ದಾರೆ, ತಮಿಳ್ನಾಡಲ್ಲಿ ರೆಡಿ ಇದ್ದಾರೆ.
ಹ್ಞೂ
ಇವಾಗೆಲ್ಲ ಜಿ ಅವರು ನಾವೇ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ, ನಮಗೆ ಬೇಕು ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಆಗ್ತಾಯಿದೆ, ಬಿಸ್ನೆಸ್ ಆಗ್ತಾಯಿದೆ. ನಮ್ಮದೇನು ಪಿಕ್ಚರ್ ಯಾಕಂದರೆ ನಾನು ಡೈರೆಕ್ಟಾಗಿ ಹೇಳ್ತೀನಿ, ಪಿಕ್ಚರ್ ನೋಡ್ಬಿಟ್ಟು ಬಿಸ್ನೆಸ್ ಮಾಡಿ ಅಂತ.
ಹ್ಞೂ ಹ್ಞೂ
ನೋಡ್ತೀರಾ ನೋಡಿ ಅಂತ ಹೇಳ್ತೀನಿ. ನಮಗೇನಿಲ್ಲ, ನಮ್ಮ ಕಂಟೆಂಟ್ ಚೆನ್ನಾಗಿದೆ, ಅದು ನೋಡೋಣ, ಮಿಕ್ಕಿದ್ದು ದೇವ್ರಿಗೆ ಬಿಟ್ಟಿದ್ದು ಅಂತ ಹೇಳ್ಬಿಟ್ಟು ನಾನು ಧೈರ್ಯವಾಗಿದ್ದೀನಿ ಮೇಡಮ್.
ಹ್ಞೂ ಸರ್, ಈಗ ಮಾರ್ಕ್ ಸಿನಿಮಾ ಕೂಡ ಅದೇ ಡೇಟಿಗೆ ಬರುತ್ತೆ ಅಂತ ಒಂದು ಸುದ್ದಿ, ಇನ್ನೂ ಗೊತ್ತಿಲ್ಲ ನಮಗೆ. ಒಂದು ವೇಳೆ ಬಂದರೆ ಫಾರ್ಟಿ ಫೈವ್ ಸಿನಿಮಾಗೆ ಏನಾದ್ರು ಸಮಸ್ಯೆ ಅಂತ ಅನಿಸುತ್ತೆ? ಯಾಕಂದರೆ ನೀವು ಆವಾಗಲಿಂದ ಹೇಳ್ತಿದ್ದೀರಾ ಅದು ನಮ್ಮ ಸಿನಿಮಾನೇ, ಇದು ನಮ್ಮ ಸಿನಿಮಾನೇ, ಎಲ್ಲವೂ ನಮ್ಮ ಸಿನಿಮಾನೇ ಅಂತ. ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಇಲ್ಲ ಇಲ್ಲ, ಅದು ಆ ಥರ ಅಲ್ಲ. ಅದಕ್ಕಂತಂದರೆ ಅದು ನಮ್ಮ ಪಿಕ್ಚರ್ ಅಲ್ಲ ಮೇಡಮ್, ಅದು kannada ಪಿಕ್ಚರ್, ನಮ್ಮದು ಪಿಕ್ಚರ್ ಅಲ್ವಾ.
ಹ್ಞೂ ಹ್ಞೂ
ಅದಂತ ಇಬ್ಬರು ನಾವೇನು ಹೇಳ್ತೀವಲ್ಲ, ಇವಾಗ ಥಿಯೇಟ್ರಿಗೆ ಸಮಸ್ಯೆ ಇರುತ್ತೆ ಅಂತ ನಾನು ಆವಾಗಲೇ ಹೇಳಿದೆ.
ಹ್ಞೂ
ಇಬ್ಬರು ಹಂಚ್ಕೋತೀವಿ ಅಷ್ಟೇ, ಇನ್ನೇನಿಲ್ಲ, ಇದೇನಂತಿಲ್ಲ. ನಮಗೂ ಒಳ್ಳೆ ಡೇಟ್ ಇತ್ತು, ಇದೇ ಡೇಟ್ ನಾವು ಅನೌನ್ಸ್ ಮಾಡಿದ್ವಿ, ಆಮೇಲೆ ಗೊತ್ತಾಯಿತು ಸಾರ್ ಬರ್ತಾರೆ ಅಂತ.
ಹ್ಞೂ ಹ್ಞೂ
ಇವಾಗ ನಾವು ಮೂರು ಡೇಟ್ ಅನೌನ್ಸ್ ಮಾಡಿ ಅನೌನ್ಸ್ ಮಾಡಿ ಇದಾಗೋಯಿತು.
ಹ್ಞೂ
ಮತ್ತೆ ಮತ್ತೆ ನಾವು ಹೋಗೋದು ಬೇಡ ಅಂತೇಳ್ಬಿಟ್ಟು ನಾವು ಇದೇ ಡೇಟ್ ನಮಗೆ ಚೆನ್ನಾಗಿದೆ, ನಮ್ಮ ಯಾರೋ ಜ್ಯೋತಿಷ್ಯರು ಇದೇ ಡೇಟ್ ಬನ್ನಿ ಅಂತ ಹೇಳಿದ್ರು, ಅದಾಯಿತು.
ಹ್ಞೂ
ಆಮೇಲೆ ಸಾರು ಬರ್ತೀನಿ ಅಂತ ಹೇಳಿದ್ದಾರೆ.
ಹ್ಞೂ
ಬರಲಿ, ನಮ್ಮದು ಕಡೆಯಿಂದ ನಮ್ದು ಏನಾಗಿದ್ರೆ ನಮ್ಮದು ಅದು ನಮ್ಮ kannada ಪಿಕ್ಚರು, ನಾವು ಅದಕ್ಕೇನಿಲ್ಲ. ಆ ಪಿಕ್ಚರ್ಗೂ ಏನು ಸಪೋರ್ಟ್ ಇದೆಯೋ ನಮ್ಮ ಪಿಕ್ಚರ್ಗೆ ಅವ್ರು ಸಪೋರ್ಟ್ ಮಾಡಲಿ, ನಮ್ಮ ಪಿಕ್ಚರ್ಗೆ ಅವ್ರ ಪಿಕ್ಚರ್ಗೆ ನಾವು ಸಪೋರ್ಟ್ ಮಾಡ್ತೀವಿ.
ಹ್ಞೂ
ಖಂಡಿತ ಎರಡು ದೊಡ್ಡ ದೊಡ್ಡ ಪಿಕ್ಚರ್ಗಳೇ ಜನ ನೋಡ್ತಾರೆ ಮೇಡಮ್.
ಸರ್, ಇದು ಡಿಸೆಂಬರ್ ಹದಿನೈದರ ಕಾರ್ಯಕ್ರಮದಲ್ಲಿ ಯಾರ್ಯಾರು ಇರ್ತಾರೆ ಸರ್? ಅದ್ರ ಬಗ್ಗೆ ಏನಾದ್ರು ಮಾಹಿತಿ ಕೊಡ್ಬೋದಾ? ಹೇಗೆಲ್ಲ ನಡೆಯುತ್ತೆ ಕಾರ್ಯಕ್ರಮ, ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ಹೇಳೋದಾದರೆ.
ಮೇಡಮ್, ಒಂಥರ ಡಿಫ್ರೆಂಟಾಗಿ ಮಾಡೋಣ ಅಂದ್ಕೊಂಡಿದ್ದೀವಿ.
ಹ್ಞೂ
ಅದು ಇನ್ನೂ ಕ್ಲಾರಿಟಿ ಅಂತೇಳಿದ್ರೆ ನಿಮ್ಗೆ ಹದಿನೈದನೇ ತಾರೀಕಲ್ಲಿ ನೋಡಿದಾಗ ಗೊತ್ತಾಗುತ್ತೆ.
ಹ್ಞೂ
ಯಾಕಂದ್ರೆ ನಾನು ಇವಾಗ ಹೇಳಿದ್ದಾರೆ, ಅದೆಲ್ಲ ಬಂದು ಅಲ್ಲಿ ಬಂದ ಮೇಲೆ ನಮಗೆ ಗ್ಯಾರಂಟಿ ಇರುತ್ತೆ. ಅದು ಹೇಳಲ್ಲ, ಅಲ್ಲಿ ಬಂದ ಮೇಲೆ ಗೊತ್ತಾಗುತ್ತೆ ಮೇಡಮ್ ಅದಂತ.
ಸರ್, ಈ ಜರ್ನಿಯಲ್ಲಿ ಫಾರ್ಟಿ ಫೈವ್ ಸಿನಿಮಾದ ಜರ್ನಿಯಲ್ಲಿ ಯಾರಿಗಾದರೂ thanks ಅಂತ ಹೇಳೋದಿದ್ರೆ, ಇಡೀ ಜರ್ನಿಯಲ್ಲಿ ನಿಮಗೆ ಯಾವತ್ತಿಗೂ ಕೂಡ ನೆನಪಾಗೋದು ಅಂತಿದ್ರೆ ಶೇರ್ ಮಾಡ್ಕೋಬಹುದಾ? ಕಂಪ್ಲೀಟ್ ಮೂರು ವರ್ಷಗಳ ಜರ್ನಿಯಲ್ಲಿ ಏನೇನು ತಲೆಯಲ್ಲಿ ಇದೆ ಅದನ್ನು ಹೇಳ್ಕೋಬಹುದಾ, ಪಾಸಿಟಿವ್ ವಿಚಾರಗಳು?
ಪಾಸಿಟಿವ್ ವಿಚಾರ thanks ಹೇಳಬೇಕಾದ್ರೆ ಶಿವಣ್ಣಗೆ thanks ಹೇಳಬೇಕು. ನನಗೆ ಶಿವಣ್ಣಗೆ ಎಷ್ಟು thanks ಹೇಳಿದ್ರು ಸಾಲದು. ನೀವು ನಂಬ್ತೀರೋ ಬಿಡ್ತೀರೋ ಮೇಡಮ್, ಕ್ಲೈಮ್ಯಾಕ್ಸಲ್ಲಿ ಪಾಪ ನನಗೆ ನೋಡಿದಾಗ ನಂಗೆ ಅದೇ ಜ್ಞಾಪಕ ಬರುತ್ತೆ. ನಾನೆಲ್ಲ ಅದೇ ಹೇಳ್ತಾ ಇದ್ದೀನಿ. ಇನ್ನೇನು ಆಪ್ರೇಷನ್ಗೆ ಹೋಗ್ಬೇಕು ಅಂದಂತ, ಆಪ್ರೇಷನ್ಗೆ ಹೋಗೋಕೆ ಮುಂಚೆ ಹದಿನೈದು ದಿವಸ ನಮ್ಮದೆಲ್ಲ ಶೂಟಿಂಗ್ ಮಾಡಿಬಿಟ್ಟು ಡಬ್ಬಿಂಗ್ ಎಲ್ಲ ಮುಗಿಸ್ಬಿಟ್ಟು ನಿಮ್ದು ಏನು ಬ ಪಿಕ್ಚರ್ ಇದೆಯೋ ಎಲ್ಲ ಮುಗಿಸ್ಬಿಟ್ಟು ನಾನು ಅಲ್ಲಿ ಹೋಗ್ತೀನಿ ಅಂತ ಹೇಳಿದ್ರು. ಅಂತ ನಮ್ಮ ArjunJanya ಹೇಳ್ತಾಯಿದ್ರು, ನಮಗೂ ಹೇಳ್ತಾ ಇದ್ದಾರೆ, ಅಣ್ಣ ಅಣ್ಣ ಏನಿಲ್ಲ ಮಾಡ್ತೀನಿ ಅಂತ. ಅದೇ ಆಪ್ರೇಷನ್ ಮುಗಿಸ್ಕೊಂಡು ಹದಿನೈದು ದಿವಸ ನಮ್ಮದು ಒಂದು ಸಾಂಗ್ ಮಾಡಿದ್ವಿ ಗೊತ್ತಾ, ಆಪ್ರೋ ಟಪಾಂಗ್ ಸಾಂಗ್. ಆ ಡ್ಯಾನ್ಸಿಗೆ ಬಂದರು. ನಾನು ಕೂತ್ಕೊಂಡು ಯೋಚನೆ ಮಾಡ್ತಾಯಿದ್ದೆ, ಏನು ದೇವ್ರು ಈ ಥರ ಶಕ್ತಿ ಕೊಟ್ಟಿದ್ದಾರೆ, ಹೆಂಗಿದು ನನಗೆ ಅಂತ ಅಂತ ಹೇಳ್ಬಿಟ್ಟು. ನನಗೆ ಇವಾಗ ಹೇಳ್ತೀನಿ, ಈ ಈ ಶಿವಣ್ಣನ ಥರ ಇನ್ಯಾರೂ ಬರಲ್ಲ ಅನ್ಕೋತೀನಿ ಮೇಡಮ್. ನಾನು ಏನೇ ಇರಲಿ ಅವ್ರಿಗೆ ಆ ಇದಿದೆಯಲ್ಲ ಅದು ಆ ಥರ ಯಾರಿಗೂ ಬರ ಆ ಮನಸ್ಸು ಯಾರಿಗೂ ಬರಲ್ಲ. ಯಾಕಂದರೆ ನೋಡಿ, ನಮ್ಮಿಂದ ಇನ್ನೊಬ್ರಿಗೆ ತೊಂದರೆ ಆಗಬಾರ್ದು ಅಂತ ಹೇಳ್ಬಿಟ್ಟು ಎಲ್ಲ ಮುಗಿಸ್ಬಿಟ್ಟು ಎಲ್ಲ ಹೋದಾಗ ಶಿವಣ್ಣ ಇನ್ನೂ ಒಂದು ಸಲ ಇಲ್ಲ ಐದು ಸಲ thanks ಹೇಳಿದ್ರು ಸಾಲದು ಮೇಡಮ್, ಖಂಡಿತ ಅದು ಹೇಳ್ತೀನಿ. ಇನ್ನು ಮತ್ತೆ ಮತ್ತೆ ಇದು ನಮ್ಮ ಉಪೇಂದ್ರ ಸಾರು, ಅವ್ರು ನಮಗೆ ಏನೂ ಒಂದು ಇದಿಲ್ಲ, ಎಲ್ಲರಿಗೂ ನಮ್ಗೆ ಉಪೇಂದ್ರ ಸರ್ ಅಷ್ಟೇ ಟೈಮ್ ಟೈಮ್ಗೆ ನಮಗೆಲ್ಲ ಬಂದು ಶೂಟಿಂಗ್ ಒಂದು ದಿನ ನಮಗೇನು ಪ್ರಾಬ್ಲಮ್ ಮಾಡಿಲ್ಲ. ಇದೆಲ್ಲ ಫ್ರೆಂಡ್ಸ್ ಥರ ಇದ್ವಿ. ನಮ್ಗೆ ಇನ್ನು Raj B Shetty sir one of the ಅವರು ಪ್ರೊಡ್ಯೂಸರ್ ಅಂತ ಹೇಳ್ಬಿಡ್ತೀನಿ ನಾನು ಬೇಕಾದ್ರೆ, ಯಾಕಂದರೆ ನನಗೆ ಅಷ್ಟು ಸಪೋರ್ಟ್ ಮಾಡಿದ್ದಾರೆ. ಪ್ರೊಡ್ಯೂಸರ್ಗೆ ಏನು ಕಷ್ಟ ಸುಖ ಅಂತ ಹೇಳ್ಬಿಟ್ಟು ಕೇಳೋದು ಅವರೊಬ್ಬರೇ. ನನಗೆ ಕೇಳ್ತಾ ಇರ್ತಾರೆ ಮೊನ್ನೆನಾಗಂತ, ಅಣ್ಣ ಬಿಸ್ನೆಸ್ ಆಯಿತಾ, ಏನಾಯಿತು ಅಣ್ಣ, ನೋಡ್ಕೊಳ್ಳಿ, ಇದು ನೋಡ್ಕೊಳ್ಳಿ, ಹೆಂಗೆ ಹೇಳ್ತಾರೆ ಅಂತ ಹೇಳಿದ್ರೆ ಹೋಗಂತ ಮನೆಯಲ್ಲಿ ಒಂದು ಅದು ಅದು ಅಣ್ಣ ತಮ್ಮಂದ್ರು ಯಾವ ರೀತಿ ಒಂದು ಇದು ಇರ್ತೀವೋ ಅದಕ್ಕೆ ನಾ ಹೆಚ್ಚಿಗೆ ನನಗೆ ಇದು ಮಾಡಿದ್ರು. ನನಗೆ ಅವ್ರಿಗೂ thanks ಹೇಳ್ತೀನಿ, ಮೂವರೆಗೂ thanks ಹೇಳ್ತೀನಿ ಮೇಡಮ್ ಪಿಕ್ಚರಲ್ಲಿ. ಸ್ಪೆಷಲ್ ಇನ್ನು ArjunJanya ನಾವು ಮೂರು ಜನ ವರ್ಷದಿಂದ ಜರ್ನಿ ಮಾಡ್ತಾಯಿದ್ದೀವಿ ಥಿಯೇಟ್ರಲ್ಲಿ. ಇನ್ನು ಅವ್ರದ್ದು ಏನಂತ ಹೇಳಿದ್ರೆ ನಾವೇನು ಇದುವರೆಗೂ ಅದಂತ, ಅಣ್ಣ ನನಗೆ ಇದು ಬೇಕು, ನಂಗೆ ಇದು ಬೇಕು ಸರ್, ಮಾಡಿ ಸರ್, ಮಾಡಿ ಸರ್, ಚೆನ್ನಾಗಿ ಮಾಡೋಣ ಸರ್, ಚೆನ್ನಾಗಿ ಮಾಡೋಣ ಅದಂತ ಅರ್ಜುನ್ ಜನ್ಯಗೂ thanks ಹೇಳ್ತೀವಿ. ಇನ್ನು ಮತ್ತು ಇನ್ನು ಇನ್ನು ಮಿಕ್ಕಿದ್ದೆಲ್ಲ ನಾನು ಪಿಕ್ಚರ್ ರಿಲೀಸ್ ಆದಮೇಲೆ ಅದು ನೀಟಾಗಿ ಇನ್ನು ನಾವು ಯಾರ್ಯಾರು thanks ಹೇಳಬೇಕು, ಏನು ಹೇಳಬೇಕು ಅದು ನಾನು ಮತ್ತೆ ಹೇಳ್ತೀನಿ ಮೇಡಮ್.
ಸರ್, ಆಫ್ರೋ ಟಪಂಗ್ ಸಾಂಗ್ ಇದೆಯಲ್ಲ, ಅದನ್ನಂತೂ ಜನ ತುಂಬ ಪ್ರೀತಿಯಿಂದ ಸ್ವೀಕರಿಸಿದ್ರು, ರೀಲ್ಸ್ಗಳ ಮೇಲೆ ರೀಲ್ಸ್ ಮಾಡಿದ್ರು. ಅದನ್ನ ನೀವೊಬ್ರು ನಿರ್ಮಾಪಕರು ಕೂತ್ ನೋಡುವಾಗ ನಿಮ್ಗೆ ಎಷ್ಟು ಹೆಮ್ಮೆ ಅಂತ ಅನಿಸ್ತು, ಎಷ್ಟು ಖುಷಿ ಆಯಿತು ಸರ್?
ಇಲ್ಲ, ತುಂಬ ಖುಷಿ ಆಯಿತು. ಅದೂ ಐಡಿಯಾ, ಏಕೆಂದರೆ ಅವರು ಇವ್ರನ್ನ ಜಿಕೋ ಕಿಡ್ಸನ್ನ ಕರ್ಕೊಬರ್ಬೇಕಾದ್ರೆ ನಾವೇ ಮಾತಾಡ್ಕೊಂಡ್ವಿ. ಈ ನಾವೆಲ್ಲ ವೀಡಿಯೋ ನೋಡಿಬಿಟ್ಟು ಅರ್ಜುನ್ ಸರ್ ಅಣ್ಣ ಅವ್ರನ್ನ ಕರ್ಕೊಬಂದು ಹೆಂಗೆ ಕರ್ಕೊಬನ್ನಿ ಸರ್ ಅಂತ ಹೇಳಿದ್ವಿ. ಅಣ್ಣ ಹೆಂಗೆ ಅದು ಕರೆಸೋದು ಅಂತ ಹೇಳ್ಬಿಟ್ಟು ಆಮೇಲೆ ಅವ್ರು ಯಶ್ ಅಂತ ಹೇಳ್ಬಿಟ್ಟು ನಮ್ಮ ಸಿ ಜಿ ಮಾಡ್ತಾರೆ, ಅವರು ಆವಾಗ ನಮ್ಮ ಜೊತೆಯಲ್ಲೇ ಇದ್ರಲ್ಲ ಅವಾಗ ಅಂತ, ಇಲ್ಲ ನಮ್ಮ ಕಾಂಟ್ಯಾಕ್ಟ್ ಇದೆ ಅಂತ ಅವ್ರು ಕಾಂಟ್ಯಾಕ್ಟ್ ಮಾಡಿ ಮತ್ತೆ ಅವ್ರಿಗೆ ಟೆಕ್ನಿಕಲ್ ಪ್ರಾಬ್ಲಮ್ ಏನೇ ಇದೆ ಇವಾಗ ವೀಸಾ ಬೇಕಾದರೆ ಅಲ್ಲಿಂದ ಅದೆಲ್ಲ ಮಾಡಿ ಅದು ಮೂರು ತಿಂಗಳು ಇಲ್ಲ. ಮತ್ತೆ ನನಗೂ ಖುಷಿ ಆಯಿತು, ಅವ್ರು ಬಂದರೆ ಡ್ಯಾನ್ಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಆಗಿರುತ್ತೆ, ಅದು ಒಂಥರ ಇಂಡಿಯಾದಲ್ಲಿ ಫಸ್ಟು ಮೇಡಮ್.
ಏನೇ ಪಿಕ್ಚರ್ಗೆಲ್ಲ ಪ್ರಥಮಗಳೇ ಆಗ್ತಾಯಿದೆ.
ಎಲ್ಲ ಪ್ರಥಮಗಳು. ಹ್ಮ್
ಅದು ತುಂಬ ಖುಷಿ ಆಗುತ್ತೆ. ಅಲ್ಲಿನಂತ ಇವಾಗ ನಾನು ಮೊಬೈಲ್ ಕಾರಲ್ಲಿ ಕೂತ್ಕೊಂಡು ಹಿಂಗೆ ನೋಡಿದ್ರೆ ನಮ್ಮ ಸಾಂಗೇ ಬರ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ತುಂಬ ಖುಷಿ ಆಗ್ತಾಯಿದೆ. ಎಲ್ಲರೂ ಕೇಳ್ತಾರೆ ಇದು ಹೆಂಗೆ ಮಾಡಿದ್ರಿ ಅಂತ.
ಹ್ಮ್
ಆ ಕ್ರೆಡಿಟ್ ಎಲ್ಲ ಅರ್ಜುನ್ ಜನ್ಯಗೆ ಹೋಗ್ಬೇಕು ಮೇಡಮ್. ಆ ಜಾನಿ ಮಾಸ್ಟ್ರು ತುಂಬ ಅವರು ಕೊರಿಯೋಗ್ರಫಿ ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್
ಈ ಈಗ ಸಾಂಗ್ ಕ್ರೆಡಿಟ್ ಎಲ್ಲ ಅರ್ಜುನ್ ಜನ್ಯಗೆ ಹೋಗ್ಬೇಕು. ಅದು ನಮಗೆ ನಮಗೇನು ಗೊತ್ತಾಗತ್ತೆ.
ಸರ್, ಅದ್ರಲ್ಲ ಡ್ಯಾನ್ಸು, ಶಿವಣ್ಣನ ಡ್ಯಾನ್ಸು ಇವೆಲ್ಲ ನಿಮಗೆ ಎಷ್ಟು ಖುಷಿ ಕೊಡ್ತು ಉಪೇಂದ್ರ?
ನಾನು ಅದೇ ಹೇಳಿಲ್ವಾ, ಶಿವಣ್ಣ ಡ್ಯಾನ್ಸ್ ಮಾಡ್ತಾಯಿದ್ರೆ ನಾನಂತೂ ಒಂದೊಂದು ಎರಡೆರಡು ದಿನ ಕೂತ್ಕೊಂಡೆ, ಹೆಂಗಪ್ಪ ಇದು, ಏನಿದು, ದೇವ್ರು ಹೆಂಗೆ ಇವ್ರಿಗೆ ಇಷ್ಟೊಂದು ಪವರ್ ಕೊಟ್ಟಿದ್ದಾರೆ ಅಂತ ನನಗೆ ಅದೇ ಒಂಥರ.
ಹ್ಮ್ ಹ್ಮ್
ಅರ್ಜುನ್ ಜನ್ಯ ಇವರು ಅರ್ಜುನ್ ಜನ್ಯ ಸರ್ನೂ ಒಂದು ಸಲ ಕೇಳಿದೆ, ಸರ್ ಹೆಂಗೆ ಸರ್ ಇದು ಅಂತ.
ಹ್ಮ್ ಹ್ಮ್
ಅಣ್ಣ ಮಾಡ್ತೀನಿ ಅಂತ ಹೇಳ್ತಾರಣ್ಣ ಅಂತ ಹೇಳಿದ್ರು. ಸರಿ ಸರ್ ಸರಿ ಸರ್ ಅಂತ ಹೇಳಿದ್ವಿ. ತುಂಬ ಡ್ಯಾನ್ಸ್ ನೋಡ್ತಾ ಎಷ್ಟು ಖುಷಿ ಆಗುತ್ತೆ. ನಾವು ಸ್ಕ್ರೀನ್ ಮೇಲೆ, ನನ್ನ ದೊಡ್ಡ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದರೆ ಇದು ಶಿವಣ್ಣನ ಮಾಡಿದ್ದು ಅನ್ಸುತ್ತೆ
ಗೀತಕ್ಕ ಏನ್ ಹೇಳ್ತಾರೆ ಸರ್? ಏನೋ ಮಾತಾಡ್ತಾರ?
ಅಂತ. ಗೀತಕ್ಕ ಅಂತ ಅವ್ರು ಮಾತಾಡ್ತಾಯಿದ್ರು, ಅಕ್ಕ ಅಂತ ಇದ್ವಿ, ಅಕ್ಕ ಅಂತ ಅಷ್ಟೇ.
ಹ್ಮ್
ನಾನು ಅಂತ ನಾನು ಶಿವಣ್ಣ ಹತ್ರ ಚೆನ್ನಾಗಿ ಮಾತಾಡ್ತಾಯಿದ್ವಿ, ಅಣ್ಣ ಅಣ್ಣ ಅಂತ ಇದ್ದೆ, ನಾನು ಅಣ್ಣ ಅಣ್ಣ ಅಂತ ಇದ್ವಿ.
ಹ್ಮ್ ಹ್ಮ್
ಆಮೇಲೆ ನಾನು ಉಪ್ಪಿ ಸರ್ ನಾವೆಲ್ಲ ಕೂತ್ಕೊಂಡು ಒಂದಂತ ನಾವು ಮಾತಾಡ್ತಾಯಿದ್ವಿ, ಏನು ಗುರುಗಳೇ ಏನು ಗುರುಗಳೇ ಯಾರು ಗುರುಗಳೇ ಇದು ಕೊರಿಯೋಗ್ರಫಿ ಈ ಥರ ಡ್ಯಾನ್ಸ್ಗಳೆಲ್ಲ ಅಂತಂತ. ಸಾರ್ ಮಾಡಿ ಸಾರ್ ಚೆನ್ನಾಗಿರತ್ತೆ, ನಾವು ತಮಾಷೆಗೆ ಮಾತಾಡ್ಕೊಂಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಮತ್ತು ಎಲ್ಲ ಒಂಥರ ತಮಾಷೆ ತಮಾಷೆಗೆ ಪಿಕ್ಚರ್ ಮುಗೀತು ಮೇಡಮ್.
ಹ್ಮ್
ಇದುವರೆಗೂ ನಮ್ದು ಅಂತ ಅಂತ ನಮ್ಮ ರಾಜ್ ಬಿ ಶೆಟ್ಟಿ ಆಗಲಿ ಅವ್ರ ಡ್ಯಾನ್ಸು ಅಷ್ಟೇ ತುಂಬ ಇಷ್ಟ ಆಯಿತು.
ಹ್ಮ್ ಹ್ಮ್
ಎಲ್ಲರೂ ಒಂಥರ ಫ್ರೆಂಡ್ಲಿಯಾಗಿ, ಅಂತಂದರೆ ಅದೇನೋ ಪುಣ್ಯನೋ ಏನೋ ಇದೆಲ್ಲ ನನಗೆ ಇದೆಲ್ಲ ಕೋಆರ್ಡಿನೇಟ್ ಮಾಡ್ತಾ ಇರೋದೆಲ್ಲ ಅರ್ಜುನ್ ಜನ್ಯ ಸರ್.
ಹ್ಮ್
ನಾವು ಹೋಗ್ತಾಯಿದ್ದೀವಿ ಬರ್ತಾಯಿದ್ದೀವಿ, ನಾವು ಮಾತಾಡ್ತಾಯಿದ್ದೀವಿ. ಅದಾದ ಇದೆಲ್ಲ ನಮಗೆ ದೇವ್ರ ಆಶೀರ್ವಾದನೇ ಅನಿಸುತ್ತೆ.
ಹ್ಮ್
ನಮ್ಗೆ ಆ ದೇವ್ರ ಕೈ ಬಿಡಲ್ಲ ಅಂತ ಇವಾಗೂ ನಾನು ಅದೇ ಧೈರ್ಯದಲ್ಲೇ ಇದ್ದೀನಿ.
ಹ್ಮ್
ಕೆಲವೆಲ್ಲ ಆಗದೇ ಇರೋದೆಲ್ಲ ಮಾಡಿಸ್ಕೋತಾ ಇದ್ದಾರೆ ಪಿಕ್ಚರ್.
ಹ್ಮ್
ಯಾವುದ್ಯಾವುದನ್ನು ಕಾ ಮಾಡೋಕ್ಕೆ ಆಗಲ್ವ ಅನ್ನೋದು ಅದೆಲ್ಲ ದೇವರೇ ಮಾಡಿಸ್ಕೋತಾ ಇದ್ದಾರೆ.
ಹ್ಮ್
ನೀವು ಅದನ್ನು ಪಿಕ್ಚರ್ ಎಂಡಿಂಗಲ್ಲೆಲ್ಲ ನೀವು ನೋಡಿದ್ಮೇಲೆ ನಿಮ್ಗೆ ಗೊತ್ತಾಗತ್ತೆ.
ಹ್ಮ್
ಯಾಕೆಂದರೆ ನಾವು ಏನಕ್ಕೆ ಇದೆಲ್ಲ ಇಷ್ಟು ಹೇಳ್ತಾ ಇದ್ದೀವಿ, ನಮ್ಮ ಪಿಕ್ಚರ್ ಬಗ್ಗೆ ಇಷ್ಟು ನಾವು ಹೊಗಳ್ಕೋತಾ ಇದ್ದೀವಿ ಅಂತ ಹೇಳಿದ್ರೆ ಅದು ಯಾವುದ್ಯಾವ್ದು ಆಗಲ್ವೋ ಅದೆಲ್ಲ ಅದೇ ಪಿಕ್ಚರ್ ಮಾಡಿಸ್ಕೊಂಡಿದೆ.
ಹ್ಮ್
ಅದೊಂದು ಖುಷಿ ನಮ್ಗೆ ತುಂಬ ಚೆನ್ನಾಗಿದೆ.
ಸರ್, ಈಗ ಇಷ್ಟೆಲ್ಲ ದುಡ್ಡೆಲ್ಲ ಹಾಕಿದ್ದೀರ, ಶೂಟಿಂಗ್ ಎಲ್ಲ ಆಗ್ತಾ ಇದೆ. ಈಗ ಒಂದು ಹಂತದಲ್ಲಿ ಶಿವಣ್ಣಂಗೆ ಹುಷಾರಿಲ್ಲ, ಅವ್ರು ಹಿಂಗೆ ಟ್ರೀಟ್ಮೆಂಟಿಗೆ ಹೋಗ್ತಾ ಇದ್ದಾರೆ ಅಂದಾಗ ನಿಮಗೆ ವಿಚಾರ ಗೊತ್ತಾದಾಗ ಹೆಂಗೆಲ್ಲ ಆಯಿತು ಸರ್? ತಲೆಯಲ್ಲಿ ಏನೇನು ಓಡಿದ್ವು ಅಂತ ಹೇಳಿ.
ಮೇಡಮ್ ಖಂಡಿತ ಅಲ್ಲ, ನನ್ನ ಪಿಕ್ಚರೇ ಮರ್ತೋಗ್ಬಿಟ್ಟಿದೆ ಮೇಡಮ್.
ಹ್ಮ್ ಹ್ಮ್
ನಂದು ನಾನೇ ಪ್ರೊಡ್ಯೂಸರ್, ನಮ್ಮ ಪಿಕ್ಚರ್ ನಂದಂತ ಅದು ಬಿಡಿ, ದುಡ್ಡುಗಿದ್ದು ಇವತ್ತು ಬರುತ್ತೆ ನಾಳೆ ಹೋಗುತ್ತೆ ಅದಂತಲ್ಲ ಮೇಡಮ್.
ಹ್ಮ್
ನಮ್ಮ ಶಿವಣ್ಣಂಗೆ ಹಿಂಗೆ ಆಯ್ತಲ್ಲ ಅಂತ ಬೇಜಾರಾಯ್ತೆ ಹೊರತು ಪಿಕ್ಚರ್ ಬಗ್ಗೆ ನಾನು ಚೂರು ನಾನು ಯೋಚನೆ ಮಾಡಿಲ್ಲ ಮೇಡಮ್.
ಹ್ಮ್
ಕಣ್ಣಿ ನಿಮಗೆ ಖಂಡಿತ ಹಿಂಗಾಯ್ತಲ್ಲ ಓ ನಮ್ಮ ಪಿಚ್ ಅಂತ ನನಗೆ ಇಲ್ಲವೇ ಇಲ್ಲ. ಏನಪ್ಪ ಶಿವಣ್ಣಗೆ ಹಿಂಗಾಗೋಯ್ತು, ಯಾಕಪ್ಪ ದೇವ್ರಿಗೆ ಈ ಥರ ಮಾಡಿದ್ರು ಅಂತ ಅದೊಂದು ಫೀಲ್ ಆಯಿತು ಅಷ್ಟೇ ಹೊರತು ನನ್ನ ಪಿಕ್ಚರ್ ನನ್ನ ತಲೆಗೆ ಹಾಕ್ಕೊಳ್ಳಿಲ್ಲ ಮೇಡಮ್. ಅಂದ
ಎಸ್ ಸರ್, ಡಿಸೆಂಬರ್ ಇಪ್ಪತ್ತೈದಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಾನು ಮತ್ತೊಮ್ಮೆ ಹೇಳ್ತೀನಿ, ಇದು ನಮ್ಮ ಕನ್ನಡದ ಹೆಮ್ಮೆಯ ಸಿನಿಮಾ ಅಂತಲೇ ಹೇಳ್ತೀನಿ ಸರ್. ಡೇ ಒನ್ನಿಂದಲೂ ಕೂಡ ಅದೆಷ್ಟು ಸಲ ಬರೆದ್ಬಿಟ್ವು, ಎಷ್ಟು ಈ forty five cinema history create ಮಾಡೇ ಮಾಡುತ್ತೆ ಇಂಡಸ್ಟ್ರಿಯಲ್ಲಿ ಅಂತ ಹೇಳಿ ತುಂಬ ಸತಿ ಬರೆದು ಬಿಟ್ವಿ, ತುಂಬ ಸತಿ ಮಾತಾಡ್ಬಿಟ್ವಿ. ಇನ್ನೇನು ಕೆಲ ದಿನಗಳು ಮಾತ್ರ ಬಾಕಿ ಇದೆ. ನಿಮಗೆ ಎಷ್ಟು ಭಯ ಇದೆಯೋ ಅಷ್ಟೇ ನಮ್ಗಳಿಗೂ ಇದ್ದಾವೆ ಈ ಸಿನಿಮಾದ ಬಗ್ಗೆ, ಯಾಕಂದರೆ ನಮ್ಮ ಕನ್ನಡದ ಹೆಮ್ಮೆಯ ಸಿನಿಮಾ ಅಂತ ಹೇಳಿ. ಸೊ ನೀವು ಜನರಿಗೆ ಪ್ರೀತಿಯಿಂದ ಬನ್ನಿ, ಥಿಯೇಟ್ರಲ್ಲೇ ನೋಡಿ ಅಂತ ಹೇಳೋದಾದ್ರೆ ಹೇಗೆಲ್ಲ ಹೇಳ್ತೀರಾ ಸರ್? ಏನೆಲ್ಲ ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ.
ಜೀ ನ್ಯೂಸ್ಗೆ ನಮಸ್ಕಾರ.
ನೀವು ಖಂಡಿತ ಇದು ಎಲ್ಲರೂ ನಮ್ಮ ಇಂಡಿಯನ್ ಎಲ್ಲರೂ ಬಂದು ನೋಡೋಂಥ ಪಿಕ್ಚರು ಇದು. ನಮ್ಮದು ಇಂಡಿಯನ್ ಅಂದರೆ ಹಿಂದೂಗಳು ಅಂತ ನಾನು ಹೇಳ್ತಾ ಇಲ್ಲ, ಎಲ್ಲರೂ ನಮ್ಮ ಯಾರ್ಯಾರು ಇದ್ದಾರೆ ಎಲ್ಲ ನಮ್ಮ ಇಂಡಿಯನ್ಸ್ ಎಲ್ಲ ಬಂದು ಈ ಪಿಕ್ಚರ್ ನೋಡೋಂಥ ಪಿಕ್ಚರು. ಫ್ಯಾಮ್ಲಿ ಸಮೇತ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಆರಾಮಾಗಿ ಕೂತ್ಕೊಳ್ಳೋಂಥ ಪಿಕ್ಚರು ಇದು. ನಮ್ಮ ಸಂಸ್ಕೃತಿ ಅಂತಂದರೆ ಇಂಡಿಯನ್ ಸಂಸ್ಕೃತಿ. ಆ ನಿಮ್ಗೆ ನೋಡಿದ್ರೆ ಗೊತ್ತಾಗತ್ತೆ ನಾವು ಇಂಡಿಯನ್ ಸಂಸ್ಕೃತಿ ಏನು ಅಂತ ಹೇಳ್ಬಿಟ್ಟು. ನೀವೆಲ್ಲರೂ ಬಂದು ನಮ್ಗೆ ಆಶೀರ್ವಾದ ಮಾಡಬೇಕು. ಯಾರೂ ಮುಟ್ಟದೆ ಅಂತ ಕಥೆ ನಾವು ಮುಟ್ಟಿದ್ದೀವಿ. ಆ ಸಂಸ್ಕೃತಿಯಲ್ಲಿ ಇದುವರೆಗೂ ಯಾರೂ ಮುಟ್ಟಿಲ್ಲ. ಈ ಸಂಸ್ಕೃತಿನ ಎತ್ತಿ ಹಿಡಿದಿದ್ದು ಫಸ್ಟ್ ಟೈಮ್ ನಾವೇ ಅನ್ಕೋತೀವಿ. ದಯವಿಟ್ಟು ನೀವು ಬಂದು ಪಿಕ್ಚರ್ ನೋಡಿ ನಮ್ಗೆ ಆಶೀರ್ವಾದ ಮಾಡಬೇಕು ಅಂತ ಕೋರ್ಕೋತಾ ಇದ್ವಿ. Thank
Yes sir, Zee Kannada news ಕಡೆಯಿಂದಲೂ ಕೂಡ ಫಾರ್ಟಿ ಫೈವ್ ಸಿನಿಮಾಗೆ ಆಲ್ the best. ಮತ್ತೊಮ್ಮೆ ಮಾತಾಡೋದು ಇರುತ್ತೆ ನಮಗೆ, ಬಟ್ ಈ ಸಂದರ್ಭದಲ್ಲಿ ನಾವು ಈ ಟ್ರೈಲರ್ ರಿಲೀಸ್ ಬಗ್ಗೆ ಮಾತಾಡ್ತಾ ಹಲವಾರು ವಿಚಾರಗಳನ್ನ ನೀವು ಕೂಡ ಶೇರ್ ಮಾಡ್ಕೊಂಡ್ರಿ. Thank you so much sir. Forty five ಸಿನಿಮಾಗೆ all the best sir.
thank you thank you thank you ma'am. ನಿಮಗೂ thank you ma'am. Thank you thank you.
Yes ವೀಕ್ಷಕರೇ, ಡಿಸೆಂಬರ್ ಇಪ್ಪತ್ತೈದಕ್ಕೆ ಫಾರ್ಟಿ ಫೈವ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಾವೆಲ್ಲರೂ ಕೂಡ ಥಿಯೇಟರ್ಗೆ ಹೋಗಿ ನೋಡುವಂತಹ ಒಂದು ಅದ್ಭುತ ಸಿನಿಮಾ. ಯಾಕಂತ ಹೇಳಿದ್ರೆ ಹಲವು ಪ್ರಥಮಗಳಿಗೆ ಈ ಸಿನಿಮಾ ಸಾಕ್ಷಿ ಆಗ್ತಾ ಇದೆ. ಒಂದೇ ಸಿನಿಮಾದಲ್ಲಿ ಮೂವರು ಸ್ಟಾರ್ಗಳನ್ನ ನೋಡೋದು, ಸಂಭ್ರಮಿಸೋದು ಅಂತ ಹೇಳಿದ್ರೆ ಹೇಗಿರಬಹುದಲ್ವಾ? ಸೊ ನಾವೆಲ್ಲರೂ ಕೂಡ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ ಎಂಜಾಯ್ ಮಾಡೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ zee kannada news, ಸತ್ಯವೇ ಸುದ್ದಿಯ ಜೀವಾಳ.